ಇಷ್ಟು ದೊಡ್ಡ ತೋಟವನ್ನು ಮಾಡಲಿಕ್ಕೆ ಅಗ್ರಿಕಲ್ಚರ್ ಜೀವನ ನಿಮ್ಗೆ ಹೇಗೆ ಸಹಾಯ ಮಾಡ್ತದೆ?
ಇವನೇನು ಬೆಂಗಳೂರಲ್ಲೇನು ವರ್ಕ್ ಮಾಡ್ತಾ 100% ಅಂದಾಗಲೇ ನೀವು ನೋಡಿದ್ರಿ, ಕಾಫಿನ ಟಾರ್ಪಲ್ ಮೇಲೆ ಬಿಡಿಸ್ತಾ ಇದ್ದಿದ್ದೆ ನಾನು.
ಹೌದು. ಹೌದು.
72 ವರ್ಷ ನನ್ನ ಅಮ್ಮನಿದೆ. ಅವರು ಇವತ್ತು 80 ಕೆಜಿ ಮೇಲೆ ಕಾಫಿ ತೆಗೆದು ತಂದು ಅಲ್ಲಿ ಮನೆ ಇದ್ರೆ ಇಲ್ಲೇ ಮಾರ್ಕೆಟ್ ಇದೆ. ಆದ್ರೆ ನಾವು ಕೊಡಲ್ಲ. ನಾವೇನ್ ಮಾಡ್ತೀವಿ, ಸೀಡ್ಲೆಸ್ ನೇರ್ಲೆ, ಒಳಗಡೆ ಸೀಡ್ ಇರಲ್ಲ, ಬ್ಲ್ಯಾಕ್.
ಹ್ಮ್.
ಒಂದು ಕಾಲದಲ್ಲಿ ಅಕ್ಕಿನೂ ಸಿಗಲ್ಲ ಅಂತ ಹೇಳಿದ್ರೆ 700 ವೆರೈಟಿ ಸೀಡ್ಸ್ ಇದೆ ಅವ್ರ ತೋಟದಲ್ಲಿ. 700 ವೆರೈಟಿ ಕ್ಯಾನ್ಸರ್ ಸೆಲ್ಗಳನ್ನ ಬರ್ನ್ ಮಾಡುತ್ತಂತೆ.
ನಿಮ್ಮ ವೈಯಕ್ತಿಕ ಕೃಷಿ ಜೀವನ, ನಿಮ್ಮ ಬಾಲ್ಯದಿಂದಲೂ ಕೂಡ ಕೃಷಿ ಜೀವನ ಅಂತ ಯಾವ ರೀತಿ ಆದ್ರು ಇಷ್ಟು ದೊಡ್ಡ ತೋಟವನ್ನು ಮಾಡಲಿಕ್ಕೆ ಅಗ್ರಿಕಲ್ಚರ್ ಜೀವನ ನಿಮ್ಗೆ ಹೇಗೆ ಸಹಾಯ ಮಾಡ್ತಾ ಇದೆ?
ಅಂದ್ರೆ ನಾವು ಸಣ್ಣದ್ರಿಂದ ಅಪ್ಪ ಅಮ್ಮ ಎಲ್ಲ ಕೃಷಿ, ನಾವು ಕೃಷಿಕರೇ ಸಣ್ಣದ್ರಿಂದ, ಹಾಗಾಗಿ ನಮಗೆ ಇದು ಅನುಭವ ಇದೆ, ಹಾಗೆ ಮಾಡ್ತಾ ಬಂದಿದ್ದೀವಿ.
ಅಂದ್ರೆ ಇವತ್ತಿನ ಯುವ ಪೀಳಿಗೆ ಕೃಷಿಯನ್ನ ಬಹಳ ತಾತ್ಸಾರ ಮನೋಭಾವದಿಂದ ನೋಡ್ತಾ ಇದೆ. ಅಂದ್ರೆ ಈಗ ಬೆಂಗಳೂರು ಹೊರಗಡೆ ಕೃಷಿ ಅಂದ್ರೆ ಏನು ಲಾಭದಾಯಕ ಇಲ್ಲ ಅಂತ ಹೇಳ್ತಾರೆ. ಅಂತಹ ಇದ್ರಲ್ಲೂ ಕೂಡ ನೀವು ಕೃಷಿಯನ್ನ ಅವಲಂಬಿಸ್ಕೊಂತೀರಾ, ಮತ್ತೆ ಯುವಕರಿಗೆ ಏನ್ ಮಾರ್ಗದರ್ಶನವನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಕೋವಿಡ್ ಆದಾಗ ಬೆಂಗಳೂರಿಂದ ಎಲ್ಲ ಹಳ್ಳಿಗೆ ಬಂದರು ಜನಗಳು, ಆಯ್ತಾ? ಈಗ ನನ್ನ ಫ್ರೆಂಡ್ ನಿತ್ಯ, ಇವನೇನು ಬೆಂಗಳೂರಲ್ಲೇನು ವರ್ಕ್ ಮಾಡ್ತಾ ಇರಲಿಲ್ಲ, ಅಪ್ಪ ಅಮ್ಮನೊಟ್ಟಿಗಿದ್ದು ಇಲ್ಲೇ ಸ್ವಂತ ಒಂದು ತೋಟ ಮಾಡ್ಕೊಂಡು ಇದ್ದಾನೆ.
ಬಟ್ ಲಾಭದಾಯಕನೇ ಕೃಷಿ ಇದೆಯಲ್ಲ, ಕೃಷಿ
ಕೃಷಿ
100% ಲಾಭದಾಯಕ,
ಬಟ್ ಸಿಸ್ಟಮೆಟಿಕ್ ಆಗಿ ಮಾಡಬೇಕು.
ಮಾಡಬೇಕು.
100% ಲಾಭದಾಯಕ.
ಹೌದು.
ಯಾಕಂದ್ರೆ ನಮಗೆ ಬೆಳಿಗ್ಗೆ ಎದ್ದ ಕೂಡಲೇ ಒಂದು ತೋಟಕ್ಕೆ ಹೋಗೋದು, ಆ ಒಂದು ಇದಿರುತ್ತಲ್ವ, ಹೆಲ್ತ್ಗೂ ಒಳ್ಳೇದು.
ಹೆಲ್ತ್ ಪರ್ಪಸ್ ಕೂಡ ಒಳ್ಳೇದದು.
ಆಮೇಲೆ ನಾವು ಕೃಷಿ ಅಂತ ಹೇಳಿದ್ರೆ ಬರೀ ಅಡಿಕೆ ಮಾತ್ರ ಮಾಡೋದಲ್ಲ, ಅಡಿಕೆ, ಕಾಫಿ, ಕಾಳುಮೆಣಸು, ನಮ್ಮ ಹತ್ರ ಏಲಕ್ಕಿ ಇದೆ, ಪ್ರತಿ ಒಂದು ನಾವು ಮಾಡೋದ್ರಿಂದ 1 to double income ಇದೆ ಅದರಲ್ಲಿ.
ಹ್ಮ್ ಹ್ಮ್.
ಈಗ ನೀವು ಒಬ್ರು ಇಂಜಿನಿಯರ್ ಆದ್ರೆ ನಿಮ್ಗೆ ಆ ಒಂದು ಬೆಂಗಳೂರಲ್ಲಿ ಹೋಗಿ ವರ್ಕ್ ಮಾಡ್ಬೇಕಾದ್ರೆ ಕಷ್ಟ ಇದೆ, ರೂಮ್ ಬಾಡಿಗೆ, ನಿಮ್ಮ ಫುಡ್ಡು, ಅದು ಇದು.
ಹೌದು.
ನಾವಿಲ್ಲ ಆದ್ರೆ ನಮ್ಮ ತೋಟದಲ್ಲೇ ಇದು ಮಾಡುವಾಗ 100
ಹೌದು.
ಆಮೇಲೆ ಅಷ್ಟೇ ಡೆಡಿಕೇಟ್ ಮಾಡಬೇಕು.
ಮಾಡಬೇಕು. ಹೌದು.
ಈಗ ಹೇಗೆ ಅಂದರೆ, ಈಗ ಇಂಜಿನಿಯರ್ಸ್ ಆಗಲಿ, ಯಾವುದೇ ಒಂದು ಹುದ್ದೆಯಲ್ಲಿದ್ದಾರೆ ಅಫಿಷಿಯಲ್ಸ್ ಆಗಲಿ, ಅವ್ರು ಹೆಂಗೆ ರುಟೀನು ಬೆಳಿಗ್ಗೆ ಎದ್ದು ಸಂಜೆವರೆಗೂ ಅವ್ರು ಡ್ಯೂಟಿ ಮಾಡ್ತಾರೋ, ಬಟ್ ನಾವು ಅಗ್ರಿಕಲ್ಚರು ಕೂಡ ಅದೇ ಸಿಸ್ಟಮ್ ಮಾಡಬೇಕು.
ಹ್ಮ್. ಹೌದು. ಮಾಡ್ಬೇಕು. ಹೌದು.
ಏನಾಗುತ್ತೆ ಅಂದರೆ, ನಮಗೆ ಸಮಯ ಸಿಕ್ಕಾಗ ಮಾತ್ರ ನಾವು ತೋಟಕ್ಕೆ ಬರೋದಲ್ಲ, ಅರ್ಥ ಆಯ್ತಾ?
ಹೌದು.
ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ಏನಿದೆ ಫುಲ್ಲಿ ಡೆಡಿಕೇಟ್ ಮಾಡಬೇಕು.
ಹೌದು. ಹೌದು.
100% ಲಾಭದಾಯಕ.
ಹೌದು. ಈಗ ಅಗ್ರಿಕಲ್ಚರಲ್ಲಿ ವಿಭಿನ್ನ ಹವ್ಯಾಸ ಕಡಿಮೆ ಜನರಿಗೆ. ಅಂದ್ರೆ ಏಕ ಬೆಳೆಗೆ ಅವಲಂಬಿತ ಆಗುತ್ತೆ, ಇಲ್ಲ ಅಡಿಕೆ ಹಾಕ್ತಾರೆ, ಇಲ್ಲ ಕಾಫಿ ಹಾಕ್ತಾರೆ. ನಿಮ್ಮ ತೋಟವನ್ನು ನೋಡ್ತಾ ಇದ್ರೆ ಒಂದು ವಿಭಿನ್ನವಾಗಿರುವಂಥದ್ದು, ಮೀನು ಸಾಕಣೆಯಿಂದ ಹಿಡಿದು ಬಾತುಕೋಳಿ ಸಾಕಣೆಯಿಂದ ಹಿಡಿದು ಬಾಳೆ, ಅಡಿಕೆ, ಈ ತರ ಆದಂಥ ಆಲೋಚನೆಗಳು ಹೇಗೆ ಬಂತು, ಯಾವಾಗ ಬಂತು?
ಅಂದ್ರೆ ಮೊದಲು ನಾವು ಬರೀ ಕಾಫಿ ಮಾತ್ರ ಹಾಕಿದ್ವಿ.
ಹಾ.
ನಮಗೆ ಕಾಫಿನೇ ಬೆಳೆ ಇತ್ತು ಮಲೆನಾಡಲ್ಲಿ, ಅಡಿಕೆ ಗದ್ದೆಯಲ್ಲಿ ಮಾತ್ರ ಅಡಿಕೆ ಎಲ್ಲ ಹಾಕ್ತಾ ಇದ್ರು, ನೀರಾವರಿ ಇದ್ದಲ್ಲಿ ಮಾತ್ರ.
ನೀರಾವರಿ ಇದ್ದಲ್ಲಿ ಮಾತ್ರ.
ಹೌದು.
ಆಮೇಲೆ ನಾವೊಂದು ಟ್ರೈ ಮಾಡಿದ್ವಿ, ಡ್ರೈ ಏರಿಯಾದಲ್ಲಿ ಕಾಫಿ ತೋಟದ ಒಳಗಡೆ ಯಾಕೆ ಅಡಿಕೆ ಹಾಕ್ಬಾರ್ದು ಅಂತ.
ಹಾಂ.
ಈಗ ನೀವೇ ನೋಡಿ, ಒಂದು ಕುಯ್ಲು ಆಯ್ತು, ಈಗ ಇಲ್ಲ ಕಾಣ್ತಾ ಇದೆಯಲ್ಲ ಕುಯ್ದು ಹಾಕಿರೋದು.
ಹೌದು.
ಒಂದು ಎಕರೆಗೆ ಒಂದು 30 ಕ್ವಿಂಟಲ್ ಅಡಿಕೆ, 3 ಟನ್
3 ಟನ್.
ಒಂದು ಎಕರೆಗೆ ನಿಯರ್ಲಿ ಒಂದು ಹಸಿ ಅಡಿಕೆ 80ರಿಂದ 100 ಕ್ವಿಂಟಾಲ್ ಹಸಿ ಅಡಿಕೆವರೆಗೂ ತೆಗಿಬೋದು.
ಹ್ಞೂ. ಅಡಿಕೆ ತೆಗಿಬೋದು. ಹೌದು.
ತೆಗಿಬೋದು ಅಂತ ಹೇಳಿಕೆ. ಈಗ ನೋಡಿ, ಫಸ್ಟ್ ರೌಂಡ್ ನಾನು ಇಲ್ಲಿ ತೆಗ್ದಾಕಿದೆ ನೋಡಿ, ತೆಗೆದು ತಗೊಂಡೋಗಿರೋದು 30 ಕ್ವಿಂಟಲ್ ಮೇಲೆ ತೆಗ್ದಾಗಿದೆ.
ಹೌದು. ಹೌದು. ಹ್ಞೂ.
ಇನ್ನು ನೆಕ್ಸ್ಟ್ ಟ್ರಿಪ್ ನಮಗೆ ಇನ್ನೂ ಅದಕ್ಕಿಂತ ಡಬಲ್ ಅಲ್ವಾ ಅಡಿಕೆ ಸಿಗುತ್ತೆ.
ಡಬಲ್ ಬರುತ್ತೆ. ಹೌದು. ಹೌದು.
ಅದ್ರ ಅಡಿಯಲ್ಲಿ ಕಾಫಿ ನೋಡಿ, ಕಾಫಿ ನೀವು ಅದೊಂದು ನೋಡಿ ಯಾವ ತರ ಕ್ರಾಪ್ ಹಿಡಿದಿದೆ ಅಂತ.
ಹೌದು.
ಆಮೇಲೆ ಅಡಿಕೆ ದೊಡ್ಡದಾದ್ಮೇಲೆ ಅದಕ್ಕೇನೆ ಪೆಪ್ಪರ್ ಕೂಡ ಹಾಕ್ಬೋದು.
ಹಾಂ.
ಪೆಪ್ಪರ್ ಇದೆ, ಅಡಿಕೆ.
ಆಮೇಲೆ ನೀರಾವರಿ ಚೆನ್ನಾಗಿದೆ ನಮಗೆ, ಭದ್ರಾ ಬೆಲ್ಟ್ ಆಗಿರೋದ್ರಿಂದ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿರೋದ್ರಿಂದ ನಾವು ಅಗ್ರಿಕಲ್ಚರ್ ಮಾಡಲಿಕ್ಕೆ
ಚೆನ್ನಾಗಿರುತ್ತೆ. ಹೌದು. ಹೌದು. ಅಗ್ರಿಕಲ್ಚರ್ಗೆ ಇವತ್ತು ಭಾಳ ಜನ ಕಾರ್ಮಿಕರ ಕೊರತೆ ಇದೆ. ತುಂಬ ಕೆಲಸದ ಕಾರ್ಮಿಕರ ಕೊರತೆ. ಅದನ್ನು ಹೇಗೆ ನೀಗಿಸ್ತಾ ಇದ್ದೀರಾ?
ಕಾರ್ಮಿಕರ ಕೊರತೆ ಅಂತ ಹೇಳಿದ್ರೆ ನೋಡಿ,
ಇರೋದು ಸತ್ಯ. ಆದ್ರೂ ಕೂಡ
ಅದು 100%. ಆದ್ರೆ ನಾವು ಒಂದು ಫ್ಯಾಮಿಲಿ, ಒಂದು ಮನೆಯಲ್ಲಿ ಗಂಡ ಹೆಂಡತಿ ಅಮ್ಮ ಅಪ್ಪ ಒಂದು 3-4 ಜನ ಇದ್ರೆ, ಈಗೆಲ್ಲ ಮಿಷನರಿ ಬಂದಿದೆ, ವೀಡ್ ಕಟ್ಟರ್ ನಾವೇ ಹೊಡಿಬೋದು ಮನ್ಸು ಮಾಡಿದ್ರೆ.
ಹೌದು. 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 ಹೌದು.
ಈ ಜನಗಳು ಬೇಕಾಗಿರೋದು ನಮ್ಗೆ ಯಾವಾಗ ಅಂತ ಹೇಳಿದ್ರೆ ಈಲ್ಡ್ ತೆಗಿಯಕ್ಕೆ, ಕಾಫಿ ಕುಯ್ಯಕ್ಕೆ, ಅಡಿಕೆ ಕುಯ್ಯಕ್ಕೆ, ಇದಕ್ಕೆ ಜನ ಬೇಕು.
ಬೇಕಾ
ಬಾಕಿ ಇದಕ್ಕೆಲ್ಲ ಬೇಕು ಅನ್ಸಲ್ಲ.
ಅನ್ಸಲ್ಲ. ಹೌದು.
ಯಾಕಂತ ಹೇಳಿದ್ರೆ ಸ್ವಲ್ಪ ಎಫರ್ಟ್ ಹಾಕಿ ನಾವೇ ಮಾಡಿದ್ರೆ ಎಕ್ಸರ್ಸೈಸ್.
ಎಕ್ಸಸೈಸ್.
ಈಗ ಶುಗರು, BP ಅದು ಇದು ಅಂತ ಹೇಳ್ತಾರಲ್ಲ, ಬೆಳಿಗ್ಗೆ ಮುಂಚೆ ಒಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ನಾವು ತೋಟಕ್ಕೆ ಇಳ್ಕೊಂಡು ಸ್ವಲ್ಪ ಕೆಲಸ ಮಾಡಿದ್ವಿ, ಒಂದು ಎಕ್ಸರ್ಸೈಸ್ ಆಯ್ತು, ಬೆವತ್ವಿ ಅಂದ್ರೆ ನಮ್ ಕಾಯಿಲೆನೇ ಇಲ್ವಲ್ಲ.
ಹೌದು. ಕಾಯಿಲೆನೇ ಇಲ್ಲ.
ಎಷ್ಟು ಈಸಿಯಾಗಿ ಬದುಕುವುದು.
ಬದುಕು.
ನಮ್ಮಮ್ಮ 72 ವರ್ಷ ಅವರಿಗೆ, 72 ವರ್ಷ, ಅವರು ಕಾಫಿ ಕುಯ್ಯಕ್ಕೂ ಬರ್ತಾರೆ, ಪ್ರತಿಯೊಂದು ಮಾಡ್ತಾರೆ.
ಹಾಂ. ಹಾಂ. ಹೌದು.
ಅವರೇನು ದೊಡ್ಡ ನಮಗೆ ತೋಟ ಇದೆ, ಹೋಮ್ ಸ್ಟೇ ಇದೆ ಅಂತೇಳಿ ಅವರು ದೊಡ್ಡಸ್ತಿಗೆ ಮಾಡ್ಕೊಂಡು ಮನೇಲಿ ಕೂರಲ್ಲ, ಕೈಯಲ್ಲಾಗಿದ್ದ ಕೆಲಸ ಮಾಡ್ತಾರೆ, ಅದನ್ನು ಮಾಡಬೇಕು.
ಹೌದು. ಕೆಲಸ ಮಾಡಬೇಕು.
ಒಂದು.
ಹೌದು.
ಆಮೇಲೆ ಇನ್ನೊಂದೇನಂದ್ರೆ ನೀವು ಹೇಳ್ದಂಗೆ, ನೀವು ಹೇಳ್ತೀರಿ ಕಾರ್ಮಿಕರ ಕೊರತೆ ಏನು ಮಾಡ್ತೀರಿ ಅಂತೇಳಿ, ಬಟ್ ಎಲ್ಲ ರಂಗದಲ್ಲೂ ಸಮಸ್ಯೆ ಅನ್ನೋದು ಇದ್ದೇ ಇದೆ, ಆಯ್ತಾ?
ಸಮಸ್ಯೆ ಇದೆ. ಹೌದು. ಹ್ಞೂ.
ಯಾವುದೇ ಒಬ್ಬ ಪ್ಲಾಂಟರ್ಗೆ ತಗೊಂಡ್ರು ಕೂಡ ಅವ್ರ ಮೇಜರ್ ಅನ್ನೋದೇನಿದೆ ಗೊತ್ತಾ, ಅಯ್ಯೋ ನಮಗೆ ಕೆಲಸದವ್ರು ಸಿಗಲ್ಲ, ಕೆಲಸದವ್ರು ಸಿಗಲ್ಲ ಹಂಗಂತೇಳಿ ನಾವು ಕೈ ಚೆಲ್ಲಿ ಕೂರಕ್ಕಾಗಲ್ಲ.
ಆಗಲ್ಲ. ಹೌದು.
ನಾವು ಅವರಿಗೆ ಕೊಡೋ ರೀತಿ ಅವ್ರನ್ನ ಸ್ವಲ್ಪ ಪ್ರೀತಿಯಿಂದ ನೋಡ್ಕೊಂಡು, ಅವ್ರಿಗೆ ಯಾವಾಗಲೂ ಒಂದು ಹಬ್ಬ ಹುಣ್ಣಿಮೆಯಲ್ಲಿ ಒಂದು ಬೋನಸ್ ಟೈಪ್ ಕೊಟ್ಕೊಂಡು, ಅರ್ಥ ಆಯ್ತಾ, ಅವರಿಗೂ ನಾವು ಸಹಕರಿಸ್ಕೊಂಡು ಪ್ರೀತಿಯಿಂದ ಮಾತಾಡಿದ್ರೆ ಬರ್ತಾರೆ.
ಹೌದು. ಹ್ಞೂ. ಹೌದೌದು. ಚೆನ್ನಾಗಿ.
ಬಟ್ ಸಮಸ್ಯೆ ಇರೋದು ಸತ್ಯ, ಇಲ್ಲ ಅಂತಲ್ಲ.
ಹೌದು.
ಆದರೆ ಸಮಸ್ಯೆ ಅಂದ್ರೆ ಇದೇನು ದೊಡ್ಡ ಸಮಸ್ಯೆ ಅಲ್ಲ, ಆಯ್ತಾ?
ಹೌದು.
ನಾವು ಅವ್ರನ್ನ ಸ್ವಲ್ಪ ಗೋಳಾಡಿ ಕರೆದು ಮಾಡಿ ಎಲ್ಲ ಮಾಡಿದ್ರೆ ಬರ್ತಾರೆ.
ಹೌದು.
ಈ ಯಾವ ರಂಗದಲ್ಲಿ ಸಮಸ್ಯೆ ಇಲ್ಲದೆ ಇದೆ, ಪ್ರತಿಯೊಂದರಲ್ಲಿ ಇದೆ, ಅರ್ಥ ಆಯ್ತಾ?
ಸಮಸ್ಯೆ. ಹೌದು. ಕೃಷಿ ರಂಗಕ್ಕೆ ಈಗ ನೀವು ಪದಾರ್ಪಣೆ ಮಾಡಿದ್ಮೇಲೆ, ಮದುವೆ ಆದಮೇಲೆ ವೈವಾಹಿಕ ಜೀವನದಲ್ಲಿ ಧರ್ಮಪತ್ನಿ ಅನ್ನೋರಿಗೆ ಕೃಷಿ ಅನ್ನೋದು ಒಂದು ಸ್ವಲ್ಪ ಇರುಸು ಮುರುಸು, ಅಥವಾ ಕೆಲವರಿಗೆ ನಮಗೆ ತೋಟ ಆಗಲ್ಲ, ಸೊಳ್ಳೆ ಕಚ್ಚುತ್ತೆ, ತಿಗಣೆ ಕಚ್ಚುತ್ತೆ ಅಂತ. ನಿಮ್ಮ ಮಡದಿ ನಿಮ್ಮ ಜೊತೆ ಕೃಷಿ ರಂಗದಲ್ಲಿ ಎಷ್ಟು ಸಹಕರಿಸ್ತಾ ಇದ್ದಾರೆ?
ಈಗ ನೀವು ಮನೆ ಹತ್ರ ಬಂದಾಗ್ಲೇ ನೀವು ನೋಡಿದ್ರಿ, ಕಾಫಿನ ಟಾರ್ಪಲ್ ಮೇಲೆ ಬಿಡಿಸ್ತಾ ಇದ್ದಿದ್ದು ನನ್ನ ಮಿಸಸ್, ನೀವು ನೋಡಿರ್ಬೋದೇನೋ.
ಹೌದು. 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 ಹೌದು.
ಲೇಬರ್ 150ರಿಂದ 160 ಕೆಜಿ ಒಂದಿನ ಕುಯ್ತಾರೆ.
ಹಾಂ.
ನನ್ನ ಮಿಸಸ್ ಮನೆ ಕೆಲಸ ಎಲ್ಲ ಮಾಡಿ ಅವರೊಟ್ಟಿಗೆ ಹೋಗಿ ಒಂದು ಸಪೋರ್ಟ್ ಮಾಡಕ್ಕೆ, ಅಂದ್ರೆ ನಮ್ಮ ಅಕ್ಕಪಕ್ಕದವರೇ ಅವ್ರು ಬರ್ತಾ ಇರೋದು.
ಹ್ಞೂ. ಹೌದು.
ಎಷ್ಟು ಕುಯ್ಬೋದು ಅಂತ ನಿಮ್ಗೆ ಏನಾದ್ರು ಐಡಿಯಾ ಇದೆಯಾ? 150 ಕೆಜಿ ಮೇಲೆ ಅವ್ರು ಕುಯ್ತಾರೆ,
ಓ ಹೌದು.
ಆಯ್ತಾ?
ಹಾಂ.
ಎರಡು ಜನ ಲೇಬರ್ ಮಾಡೋ ಕೆಲಸನ ನನ್ನ ಮಿಸಸ್ ಒಬ್ರು ನನ್ನ ತೋಟದಲ್ಲಿ ಕೆಲಸ ಮಾಡ್ತಾರೆ. ಅದೇ ನಮ್ ಸಕ್ಸಸ್,
ಕೃಷಿ ಕೃಷಿ ಬಹಳ ದೊಡ್ಡ ಬೆನ್ನೆಲುಬು ನಿಮ್ಮ ಮಡದಿ. ನೀವು
ಅದೇ ನಮಗೆ ಸಕ್ಸಸ್. ಏನಂತ ಹೇಳಿದ್ರೆ, ನಾನೆಲ್ಲ ಸ್ವಲ್ಪ ಫ್ರೆಂಡ್ಸ್ ಒಟ್ಟಿಗೆ ಆ ಕಡೆ ಈ ಕಡೆ ಹೋದ್ರು, ತೋಟದ ಕೆಲಸ ಅದು ಇದು ಆಗಿಲ್ಲ ಅಂದ್ರು, ಅಮ್ಮನು ಕೂಡ 72 ವರ್ಷ ನನ್ನ ಅಮ್ಮನಿಗೆ.
ಹೌದು. ಹಾಂ.
ಅವರು ಇವತ್ತು 80 ಕೆಜಿ ಮೇಲೆ ಕಾಪಿ ಕುಯ್ದು ತಂದು ಅಲ್ಲಿ ಮನೆ ಹತ್ರ ಇಡ್ತಾರೆ.
ಹೌದು. ಎಷ್ಟು? 70 ವರ್ಷ.
72 ವರ್ಷ ಅದು ತೂಕ, ಅದ್ರದ್ದು ನಿಮ್ಗೆ ಆ ಲೀಸ್ಟ್ ತೋರಿಸ್.
72
ನಾನು ಲೇಬರ್ಗೆ ಏನು ಕೊಡ್ತಿದೀವಲ್ಲ ಅದೇ ತರ ಅವ್ರದ್ದು ನಾನು ಬರ್ದಿಟ್ಟಿದ್ದೀನಿ, ಏನು ಎಷ್ಟೆಷ್ಟು ಕುಯ್ದಿದ್ದೀರಂತ. ಒಂದು ಜೋಕಿಗಾದ್ರೂ ಬೇಕಲ್ವಾ ನಮಗೆ.
ಬೇಕು. ಹೌದು.
ಹಾ, ಅವರು ಸಮೇತ ಅದನ್ನ ಮಾಡ್ತಾ ಇದ್ದಾರೆ. ಅಷ್ಟು ಸಪೋರ್ಟ್ ನಮಗೆ ಮನೆ.
ಮಡದಿ ನಿಮ್ಮ ಮೊದಲೇ ಅವರಿಗೆ ಕೃಷಿ ಅನುಭವ ಇತ್ತಾ ಅಥವಾ ಮದುವೆ ಆದ್ಮೇಲೆ?
ಅವರು ಇಲ್ಲ, ಅವರು ಮೊದ್ಲಿಂದಾನೇ ಅವರಿಗೆ ಅಡಿಕೆ ತೋಟ ಮತ್ತೆ ರಬ್ಬರ್ ಎಸ್ಟೇಟ್ ಎಲ್ಲ ಇತ್ತು ಧರ್ಮಸ್ಥಳದ ಹತ್ರ, ನೆಲ್ಯಾಡಿ ಅಂತ ನನ್ನ ಮಿಸ್ಸಸ್ ಮನೆ.
ಹಾಂ.
ಅವರಿಗೆ ತೋಟದ ಅನುಭವ ಸಣ್ಣದ್ರಿಂದ ಇದೆ, ಬಹಳ ಸಣ್ಣದ್ರಿಂದ ಅಡಿಕೆದು ಮತ್ತೆ ರಬ್ಬರಿಂದ ಇದೆ, ಕಾಫಿದಿರ್ಲಿಲ್ಲ.
ಹೌದೌದು. ಹಾಂ.
ಇಲ್ಲಿ ಬಂದೆಲ್ಲ ಕಲ್ತ್ಕೊಂಡಿರೋದು ಮದುವೆ ಆದ್ಮೇಲೆ.
ಹಾಂ.
ಹಾಗೆ.
ನಿಮ್ಮ ಈ ಎಸ್ಟೇಟ್ ನೋಡ್ತಾ ಇದ್ರೆ ವಿವಿಧ ಬಗೆಯ ಹಣ್ಣುಗಳನ್ನ ನೀವು ಹೇಳ್ತಾ ಇದ್ದೀರಾ. ಇದು ಪೀನಟ್ ಇಂದ ಹಿಡಿದು ಮಾವು, ನಿಂಬು ಅಥವಾ ಎಲ್ಲ ತರದ ಗಿಡಗಳನ್ನ ಇದರ.
ಹ್ಮ್ ಹ್ಮ್ ನನ್ನಲ್ಲಿ 48 ವೆರೈಟಿ ಫ್ರೂಟ್ಸ್ ಗಿಡ ಇದೆ.
48.
48 ವೆರೈಟಿ. ನೀವು ಇಲ್ಲಿಂದಾನೇ ವಿಡಿಯೋ ತಗೊಂಡು ಎಲ್ಲ ಗಿಡದನ್ನು ವಿಡಿಯೋ ತಗೋಬೋದು ಬೇಕಿದ್ರೆ.
ಹಾಂ.
ಅದು ಯಾಕೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ನನಗೆ ಹೋಮ್ ಸ್ಟೇ ಇರೋದ್ರಿಂದ ಗೆಸ್ಟ್ಗಳು ಬರ್ತಾರೆ. ಅವ್ರು ಬರುವಾಗ ನಾನು ಯಾವುದನ್ನು ಸೇಲ್ ಮಾಡಲ್ಲ. ಅಡಿಕೆ, ಕಾಫಿ, ಪೆಪ್ಪರ್ ಇದು ಮೂರು ಬಿಟ್ರೆ ಬೇರೆ ಯಾವ ಫ್ರೂಟ್ಸ್ ಯಾವುದು ನಾನು ಸೇಲ್ ಅಂತ ಮಾಡಲ್ಲ.
ಹಾಂ.
ನನ್ನ ಬರೋ ಗೆಸ್ಟ್ಗಳಿಗೆ ಅದು ಎಷ್ಟಿದ್ರೂ ಕೊಟ್ಟು ಕಳಿಸ್ತೀನಿ. ಈಗ ಇದು ನೋಡಿ, ಇದು ಎಳ್ಳಿಕಾಯಿ, ಎಳ್ಳಿಕಾಯಿ ಅಂತ ನೋಡಿ, ಇಲ್ಲಿ ಇದು ಮೂಸಂಬಿ ತರ ಇದೆ.
ಹಾಂ.
ತುಂಬಾ ಒಳ್ಳೇದಿದೆ, ಹೆಲ್ತಿ ಜ್ಯೂಸ್.
ಇದು ಜ್ಯೂಸ್ ಮಾಡಕ್ಕೆ ನಂಬರ್ 1.
ಹಾಂ.
ನಾನು ಸಕಲೇಶ್ಪುರದಲ್ಲಿ ಯಾವುದೋ ಒಂದು ತೋಟಕ್ಕೆ ನಾವು ಪೆಪ್ಪರ್ ನೋಡಕ್ ಹೋದಾಗ ಒಂದು ತೋಟದಲ್ಲಿ ಒಂದು ಎಳ್ಳಿಕಾಯಿ ಕಿತ್ಕೊಂಡ್ ಬಂದಿದ್ದೆ. ಅದನ್ನ ಕಟ್ ಮಾಡಿ ಅದ್ರದ್ದು ಬೀಜ ಹಾಕಿ ಮಾಡಿರೋದು ಇದು. ಇದ್ರದ್ದು ನೀವು ಜ್ಯೂಸ್ ಮಾಡಿ ಕುಡಿದ್ ನೋಡಿ, ಪಿತ್ತಕ್ಕೆಲ್ಲ ಭಾರಿ ಒಳ್ಳೆ ಇದು. ಇದದು. ಇದಕ್ಕೆ ನೋಡಿ ಮೂಸಂಬಿ ನಾನು ಕಸಿ ಕಟ್ಟಿದ್ದೀನಿ, ಎಳ್ಳಿಕಾಯಿಗೆ ಮೂಸಂಬಿ ಕಸಿ ಕಟ್ಟಿದ್ದೀನಿ.
ಓ.
ಇದು ನೋಡಿ ಗ್ರಾಫ್ಟಿಂಗ್. ಅದೇ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ನೀವು ಇದ್ರದ್ದು ಸ್ಮೆಲ್ ನೋಡಿ, ಇದ್ರದ್ದು ಸ್ಮೆಲ್ ನೋಡಿ, ಗೊತ್ತಾಗುತ್ತೆ.
ಲೀವ್ಸ್ ಅಲ್ಲಿ ಎಲ್ಲೆಲ್ಲಿ ಗೊತ್ತಾಗುತ್ತೆ.
ಇದು ಮೂಸಂಬಿ, ಅದು ಎಳ್ಳಿಕಾಯಿ.
ಹೌದು
ಇದು ನಾನು ಗ್ರಾಫ್ಟ್ ಮಾಡಿ ಫಸ್ಟ್ ಯೂಟ್ಯೂಬ್ ನೋಡಿ ಕಲ್ತಿದ್ದು.
ಹೌದು. ಕೃಷಿಗೆ ಇವತ್ತು ಹೌದು.
ಇದು ಸಕ್ಸಸ್ ಆಯ್ತು. ಇದು ಸಕ್ಸಸ್ ಆದ ಕೂಡಲೇ ಇದೇ ತರ ಒಂದು ಚಕೋತ ಗಿಡದಲ್ಲಿ 8 ವೆರೈಟಿ ಕಸಿ ಮಾಡಿದ್ದೀನಿ.
ಹಾಂ.
ಆರೆಂಜ್, ಮೂಸಂಬಿ, ಲೆಮನ್, ಚಕೋತ, ಈ ತರ 8 ವೆರೈಟಿ. ಅದ್ ಮನೆ ಹತ್ರ ಇದೆ, ನಾನು ತೋರಿಸ್ತೀನಿ ನಿಮಗೆ.
ಮುಖ್ಯವಾಗಿ ಕೃಷಿಗೆ ವೈಜ್ಞಾನಿಕತೆ ಅತಿ ಅವಶ್ಯಕ.
ಅಂದ್ರೆ ಏನ್ ಗೊತ್ತಾ, ಇದೆಲ್ಲ ಒಂದು ಇಂಟ್ರೆಸ್ಟ್. ಫ್ರೀ ಇರುವಾಗ ನಾವು ಇನ್ನು ಕಸಿ ಕಟ್ಟಿರುವಂಥದ್ದು ಮುಂದೆ ತೋರಿಸ್ತೀನಿ ನಾನು ನಿಮಗೆ, ಯಾವ ತರ ಎಲ್ಲ ಪೆಪ್ಪರಿಗೂ ಕಸಿ ಕಟ್ಬೋದು, ಹೇರ್ ಲೇಯರಿಂಗ್ ಅಂತ ಹೇಳಿ ತುಂಬಾ ಮಾಡಿದ್ದೀನಿ ನಾನು, ಅದೆಲ್ಲ ನಾನು ನಿಮಗೆ ತೋರಿಸ್ತೀನಿ ಮುಂದೆ.
ಓಕೆ.
ಅದೊಂದು ಇಂಟ್ರೆಸ್ಟ್.
ಈ ವಿಶೇಷ ತಳಿ ಬಾಳೆ, ಇದು ಯಾವ ಥರದ ತಳಿ, ಇದು ಯಾವ ಥರ ಇಲ್ಲಿ ನಮ್ಮ ಮಲೆನಾಡಿಗೆ ಎಷ್ಟು ಸಮೃದ್ಧವಾಗಿ ಬೆಳೆಯುತ್ತೆ. ಇದು ಎಲ್ಲಿ, ಯಾವ ದೇಶದ ಬಾಳೆ ಇದು?
ಸರ್, ಇದು ಆ್ಯಕ್ಚುಲಿ ಇದು ವಿಲಿಯಮ್ಸ್ ಅಂತೇಳಿ G9. G9 ಮಾಮೂಲಿ ಪಚ್ಚಬಾಳೆ ಬರುತ್ತಲ್ಲ, ಅದರೊಳಗಡೆ ನೆಕ್ಸ್ಟ್ ವೆರೈಟಿ ವಿಲಿಯಮ್ಸ್.
ವಿಲಿಯಮ್ಸ್. ಹಾಂ.
ಇದು ಮೂಲ ಇಸ್ರೇಲ್ ತಳಿ ಇದು.
ಇಸ್ರೇಲ್. ಹಾಂ
ಬಟ್ ಇದ್ರದ್ದೇನು ಒಂದು ವಿಶೇಷವಾಗಿರೋಂಥದ್ದು ಅಂದರೆ ಇದ್ರದ್ದು ಗೊನೆ ಏನು ಬರುತ್ತಲ್ಲ, ಇದು ಯು ಶೇಪ್ ಬರುತ್ತೆ. ಯು ಶೇಪ್ ಅಂದರೆ ಮಾಮೂಲಿ ಎಲ್ಲದು ವಿ ಶೇಪ್ ಬರುತ್ತೆ ಪಚ್ಚಬಾಳೆ. ಬಟ್ ಇದು ಯಾವ ಥರ ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಟೈಪ್
ನೋಡಿ ಅಲ್ಲಿ ಕಾಣುತ್ತಲ್ವಾ,
ಹಾಂ ಹಾಂ
ಅದು ಬೇರೆ.
ವಿಲಿಯಮ್ಸ್ ಅಂತೇಳಿ. ಇದ್ರದ್ದೇನು ಸ್ಪೆಷಲ್ ಅಂದರೆ ಇದು U shape. U shape means ಮೇಲ್ಗಡೆ ಏನು ಚಿಪ್ಪು ಬರುತ್ತೋ ತುದಿಯಲ್ಲೂ ಅದೇ ಸೈಜ್ ಬರುತ್ತೆ.
ಹಾಂ ಕೆಳವರೆಗೂ ಬರುತ್ತೆ.
ಇದು 70 ಇಂದ 90 kgs weight ಬರೋ ಒಂದು ವ್ಯವಸ್ಥೆ.
ಅಂದರೆ ಇದು ಮಲೆನಾಡು ವೆದರಿಗೆ ಕೂಡ ಇದು ಹೋಗುತ್ತೆ, ಸೂಟೇಬಲ್.
ಸೂಟಬಲ್, ನೋ ಪ್ರಾಬ್ಲಮ್. ಆಮೇಲೆ ಟಿಶ್ಯೂ ಕಲ್ಚರ್ ಇದು, ಟಿಶ್ಯೂ ಕಲ್ಚರ್ ಮಾಡಿರೋದು. ಆಮೇಲೆ 9ನೇ ತಿಂಗಳಿಗೆ ಫ್ಲವರಿಂಗ್ ಆಗುತ್ತೆ. 9ನೇ ತಿಂಗಳಿಗೆ ಫ್ಲವರಿಂಗ್ ಆಗುತ್ತೆ. ಆಮೇಲೆ ಒಂದು ವರ್ಷಕ್ಕೆ 12 ತಿಂಗಳಿಗೆ ಕಟಿಂಗಿಗೆ ಬರುತ್ತೆ. ಕಟಿಂಗ್ ಬರುತ್ತೆ. ಇದರಲ್ಲಿ ತುಂಬ ಲಾಭದಾಯಕನೂ ಇದೆ. ಇದು ನಾವು ಚಿಪ್ಸಿಗೂ ಆಗುತ್ತೆ, ಯೂಸ್ ಆಗುತ್ತೆ.
ಇದು ಹಣ್ಣಿಗೂ ಆಗುತ್ತೆ, ಚಿಪ್ಸಿಗೂ ಆಗುತ್ತೆ, ಎರಡಕ್ಕೂ ಹೋಗುವಂಥದ್ದು.
ಬಟ್ ನಾವೀಗ ಡೆಮೋಗೋಸ್ಕರ ಸ್ವಲ್ಪ ಮಾಡಿದ್ದೀವಿ. ಬಟ್ ಮುಂದಿನ ದಿನಗಳಲ್ಲಿ ಇದನ್ನು ಮಾಡೋಣ ಅಂತ ಒಂದು ಪ್ಲ್ಯಾನ್.
ಈ ಬಾಳೆ ಈ ರೀತಿ ಇಲ್ಲಿಗೆ ತರಬೇಕು, ಇಲ್ಲಿ ಹಾಕಬೇಕು ಅನ್ನೋ ಆಲೋಚನೆ ಎಲ್ಲಿಂದ ಬಂತು?
ಹೀಗೆ ನಾವು ಇವರು ವೆರೈಟಿ ವೆರೈಟಿ ಎಲ್ಲ ತಂದು ತಂದು ಇಟ್ಟಿದ್ದಾಗ ನಮ್ಮ ಫ್ರೆಂಡ್ ಒಬ್ಬರು ಮನೋಜ್ ಅಂತೇಳಿ NR ಪುರದಲ್ಲಿ ಹಾಕಿದ್ದಾರೆ.
ಹಾಂ,
ಅವಾಗ ಅವರು ನಮ್ಮ ಫ್ರೆಂಡ್ ಆಗಿರೋದ್ರಿಂದ ಅವ್ರ ಜೊತೆ ಮಾತಾಡುವಾಗ ನಾವು ಕೇಳಿದ್ವಿ ಏನು ಅಂತ. ಅವಾಗ ಅವರು ಈ ಥರ ಈ ಥರ ಅಂತ ಪರಿಚಯ ಮಾಡ್ತಾರೆ. ಹಾಗಾಗಿ ನಾವು ಒಂದು ನೋಡೋಣ, ಟ್ರೈ ಮಾಡೋಣ ಅಂತೇಳಿ.
thank you.
ನೋಡಿ ಅದು ಬೆಣ್ಣೆ ಬಾಳೆ ಅಂತ, ಅದು ಮಂಗಳೂರು ನಮ್ಮ ಯಾವ್ದೇಳಿ ಇದು ಅಡಿಕೆ, ಇದು
ಇದು ಪುತ್ತೂರಲ್ಲಿದೆ. ಈಗ ನಿಮಗೆ ಹೇಗೆ ಕಾಫಿದು CCRI board ಇದೆಯೋ ಹಾಗೆ ಅಡಿಕೆ ಬೋರ್ಡ್ ಅಂತ ನೆಲ್ಯಾಡಿ ಹತ್ರ ಪುತ್ತೂರ
ಬೋರ್ಡ್ ಇದೆ. ಹಾಂ
ಪುತ್ತೂರಲ್ಲಿ ಸುಬ್ರಹ್ಮಣ್ಯ ಹತ್ರ ಒಂದು ಕಡೆ ಇದೆ.
ಸುಬ್ರಹ್ಮಣ್ಯದ ಹತ್ರ ಒಳಗಡೆ
ಅಲ್ಲಿ ನಾವು ಡಾರ್ಫ್ ಅಡಿಕೆ ಗಿಡ ತರಕಂತ ಹೋದ್ವಿ. ಆಗ ಹೋದಾಗ ಒಂದು ಬಾಳೆ ತಳಿ ಅಲ್ಲಿತ್ತು. ನಾವು ಒಂದು ಬುಡನ್ನ ಅಲ್ಲಿ ಯಾರಿಗೋ ಸ್ಯಾಂಪಲ್ಗೋಸ್ಕರ ಒಂದು, ಅವ್ರು ಕೊಡಲ್ಲ ಅಂದ್ರು.
ಸ್ಯಾಂಪಲಿಗೋಸ್ಕರ
ಅಲ್ಲಿ ಯಾರೋ ಒಬ್ಬ ಹುಡುಗನಿಗೆ ಸ್ವಲ್ಪ ದುಡ್ಡೆಲ್ಲ ಕೊಟ್ಟು ತಂದ್ವಿ.
ಆದ್ರೂ ರಿಕ್ವೆಸ್ಟ್ ಮಾಡಿ
ಅದು ನೋಡಿ ಬೂದು ಬಾಳೆ ತರ ಇದೆ, ನಂಬರ್ 1.
ಅದು ತುಂಬಾ ಒಳ್ಳೇದು. ಇವನ್ ಶುಗರ್ ಇದ್ದವರಿಗೂ ನೋ ಪ್ರಾಬ್ಲಮ್,
ಅದು ಸ್ವೀಟ್ ಜಾಸ್ತಿ ಇಲ್ಲ, ನಂಬರ್ 1 ಬಾಳೆ.
ಮೈಲ್ಡ್.
ಅದ್ರದ್ದು ತಳಿ ನೋಡಿ ನಮ್ಮಲ್ಲಿ ಬೇಜಾನಿದೆ. ಯಾರದು
ಆಮೇಲೆ ನೋಡಿ ಇವರು ವೆರೈಟಿ ವೆರೈಟಿ ಇದಿದೆಯಲ್ಲ ನಿಮ್ಮದು ಪಪ್ಪಾಯ, ಅದರಲ್ಲೂ ವೆರೈಟಿ ವೆರೈಟಿ ತುಂಬ ವೆರೈಟಿ ಇದೆ
ಪಪ್ಪಾಯ. ಹಾಂ,
ತೈವಾನ್ ಪಿಂಕ್ ಅಂತ ಹೇಳಿ ಪಪ್ಪಾಯ ಇದೆ.
ನೋಡಿ. ಅಲ್ಲಿದೆ ನೋಡಿ, ಲಾಸ್ಟಲ್ಲಿ ಆ ಉದ್ದ ಬಂದಿದೆ ನೋಡಿ, ಅದು ಮನೆ ಹತ್ರ ತುಂಬ ದೊಡ್ಡ
ಹಾ, ಅದು ಮನೆ ಹತ್ರ ಇದೆ, ಮನೆ ಹತ್ರ ಇದೆ. ಇದು ತೈವಾನ್ ಪಿಂಕ್ ಅಂತ ಪಪ್ಪಾಯ ನೋಡಿ ಇಲ್ಲಿದೆಯಲ್ಲ, ಅದು ಹಣ್ಣಾದ ಕೂಡಲೇ ರೆಡ್ ಕಲರ್ ತಿರುಗುತ್ತೆ, ಹಸಿರಲ್ಲಿ ಇದೇ ತರ ಯೆಲ್ಲೋ ಕಲರ್ ಇರುತ್ತೆ.
ಕಾಯಿ.
ನಂಬರ್ 1 ಸ್ವೀಟ್, ಭಾರಿ ಚೆನ್ನಾಗಿದೆ.
ಸ್ವೀಟ್. ವಿಶೇಷವಾದ ಕೃಷಿ, ವಿಭಿನ್ನ ಕೃಷಿ.
ನೋಡಿ ಅದೆಲ್ಲ ಬಾಳೆ ಇದೆಯಲ್ಲ, ಇದು ನೇಂದ್ರ ಬಾಳೆ ಅಂತ ಹೇಳ್ತಾರಲ್ಲ, ಅದು ಗೊನೆ ನೋಡಿ ನಮ್ದು ಯಾವ ತರ ಇದೆ ಅಂತ.
ಹೌದು.
ನಾವು ಸಿಂಪಲ್ ಆಗಿ ಇದು ಪಚ್ಚ ಬಾಳೆ, ಆ ಕಡೆ ಅದು ನೇಂದ್ರ ಬಾಳೆ, ನೇಂದ್ರ ಬಾಳೆ ಅಂತ.
ಇದು ಪಚ್ಚಬಾಳೆ, ಅದು ನೇರ.
ಅದಕ್ಕೆ ಒಳ್ಳೆ ಮಾರ್ಕೆಟ್ ಇದೆ. ಆದ್ರೆ ನಾವು ಕೊಡಲ್ಲ. ನಾವೇನ್ ಮಾಡ್ತೀವಿ, ಗೆಸ್ಟ್ ಬಂದವರಿಗೆ ಹಣ್ಣಾದ ತಕ್ಷಣ ಅದನ್ನ ಬೇಯಿಸ್ಬಿಟ್ಟು ಈ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಬಿಟ್ಟು ಅದನ್ನ ಕೊಡ್ತೀವಿ. ತಿನ್ನಕ್ಕೆ ಸೂಪರ್ ಇರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಭಾರಿ ಲೈಕ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಕೊಡ್ತಾ ಇದೀವಿ. ನಾವು ಯಾವ್ದು ಸೇಲ್ ಮಾಡ್ತಾ ಇಲ್ಲ.
ಜ್ಯೂಸ್ ಮಾಡ್ಬೇಕಿದ್ನ ಇದು ಮಾಡಿದ್ರಲ್ಲ ಒಳ್ಳೇದೊಂದು.
ಇದು ಹಾ ಹಾ ನಮ್ದೆಲ್ಲ ಕಸಿನೇ ನೋಡಿ. ಎಷ್ಟು ಸ್ವೀಟ್ ಇರೋದು ನೋಡಿ. ಇದರಲ್ಲಿ ಹುಳಿ ಇದೆ, ಹುಳಿದು ಅದು ಬೇರೆ, ಇದು ಸ್ವೀಟ್ ಸ್ಟಾರ್ ಫ್ರೂಟ್.
ಇದು ಕೇರಳದಿಂದ ತಂದಿರುವಂಥದ್ದು ಅಂದ್ರೆ ಏನು ಕಸಿ ಗಿಡನ?
ಹಾ, ಕಸಿ ಗಿಡ ನಾನು ತಂದಿದ್ದು, ಕಸಿ ಗಿಡ ಕೇರಳದಿಂದ ತಂದಿದ್ದು. ಅದನ್ನ ಕಸಿ ಕಟ್ಟಿರೋದು. ಯಾಕಂದ್ರೆ ಇದು ನಂಬರ್ 1 ಬ್ರೀಡ್. ಸ್ಟಾರ್ ಫ್ರೂಟ್ ಅಲ್ಲಿ ನಿಮಗೆ ಹುಳಿ ಸಿಕ್ಕಾಪಟ್ಟೆ ಹುಳಿ ಇರುವಂತದ್ದೇ ಸಿಗೋದು. ಈಗ ನೀವು ತಿಂತಾ ಇದ್ದೀರಾ, ಹೇಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ.
ಹಾ, ಮತ್ತೆ ಇನ್ನೊಂದು ನೋಡಿ, ನೀವು ನೋಡದಿರೋದು ಕೋಕಂ. ಮಂಗಳೂರವರಾದ್ರೆ ತುಳು ಗೊತ್ತಿದ್ರೆ ಪುನರ್ಪುಳಿ ಅಂತಾರೆ ಇದಕ್ಕೆ.
ಹಾ ಹೌದು
ಈ ಪುನರ್ಪುಳಿ ಗಿಡ ನೋಡಿ, ಇಲ್ಲಿ ನೋಡಿ, ಹೂ ನೋಡಿ ಕೆಳಗಡೆ ಹೆಂಗ್ ಬಂದಿದೆ.
ಹೌದು.
ಇದು ಕೋಕಂ ಜ್ಯೂಸಿಗೆ ನಂಬರ್ 1
ಇದನ್ನು ಕಸಿ ಕಟ್ಟಿರೋದಾ?
ನೋಡಿ. ಇದು ನಾನೇ ಏನೋ ಸರ್ಕಸ್ ಎಲ್ಲ ಮಾಡಿ ಕಸಿ ಕಟ್ಟಿ ಎಲ್ಲ ನಟ್ಟಿದ್ದು, ಆದ್ರೆ ಇದು ಸಕ್ಸಸ್ ಆಯ್ತು ನೋಡಿ.
ತುಂಬಾ ಚೆನ್ನಾಗಿದೆ.
ಕೆಳಗಡೆಯಿಂದನೇ ಹೂ ಬರ್ತಾ ಇದೆ. ಬೇಕಾದ್ರೆ ಇದಕ್ಕೆ ಕಸಿ ಕಟ್ಟಿ ಮೇಲಿಂದ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೋದು.
ಹೇಗೆ ಗೊತ್ತಾ, ಕೊಂಬು ಚಿಗುರನ್ನ ಮುರಿದು ಬಿಟ್ಟು ಅದನ್ನ ಕ್ಲೀನಾಗಿ ಅದೊಂದು ಸಿಸ್ಟಮ್ ಇದೆ, ಅದು ಬೇಕು ಡೆಮೋ ಮಾಡೋಕ್ಕೆ.
ಹಾ
ಅದನ್ನ ಮಾಡಿ ನೆಟ್ರೆ ಅದರಲ್ಲಿ ಹೈಯೆಸ್ಟ್ ಈಲ್ಡಿಂಗ್. ಹೇಗಾಗಿ ಅಂದ್ರೆ ಅದು ಸೇಮ್ ಟಿಶ್ಯೂ ಕಲ್ಚರ್ ಆಗುತ್ತೆ. ಬೀಜದಿಂದ ಮಾಡಿದಾಗ ನಿಮಗೆ ಅಷ್ಟು ಅದೇ ಗುಣ ಬರಬೇಕು, ಮದರ್ ಪ್ಲಾಂಟ್ಸ್ ಗುಣನೇ ಬರಬೇಕು ಅನ್ನೋದಿರಲ್ಲ.
ಇರಲ್ಲ. ಹೌದು
ಬಟ್ ನೀವು ಕೊಂಬು ಚಿಗುರು ಮಾಡಿದಾಗ ಅದು ಟಿಶ್ಯೂ ಆಗುತ್ತಲ್ಲ, ಅದು ಸೇಮ್ ಅಚ್ಚು ಒತ್ತಿದಂಗೆ ಅದ್ರಲ್ಲಿ ಏನು ಕ್ರಾಪ್ ಬರುತ್ತೋ ಅದರಲ್ಲೂ ಕೂಡ ಅದೇ
ಯಾಕಂದ್ರೆ ಇದಕ್ಕೆ ಈಗ ನೋಡಿ, ಕಾಫಿಗೆ ಪರಾಗಸ್ಪರ್ಶ ಆಗುತ್ತೆ ಜೇನಿನಿಂದ,
ಜೇನಿನಿಂದ, ಆಕ್ಚುಲಿ ಗಾಳಿಯಿಂದನೂ ಆಗುತ್ತೆ,
ಗಾಳಿಯಿಂದ ಆಗುತ್ತೆ. ಆಗ ಜೇನಿನಿಂದ ಆಗುವಾಗ ಈ ಗಿಡದಿಂದ ಬಂದು ಇದಕ್ಕೆ ಪರಾಗ ಸ್ಪರ್ಶ ಆಗುವಾಗ ಅದ್ರದ್ದು
ಕ್ರಾಸ್ ಪಾಲಿನೇಷನ್ ಆಗುತ್ತೆ,
ಅಂತ ಹೌದು.
ಕ್ರಾಸಿಂಗ್ ಆಗುತ್ತೆ. ಅದೇ ಇದೇ ಗಿಡ ನಮಗೆ ಬೇಕು ಅಂತ ಹೇಳಿದ್ರೆ ಇದನ್ನ ಕಸಿ ಕಟ್ಟಿ ಕೊಂಬ ಚಿಗುರು ಅಂತ ಹೇಳಿ ಒಂದು ಚಿಗುರು ಮೇಲೆ ಬರುತ್ತೆ, ಅದನ್ನ ಕಸಿ ಕಟ್ಬಿಟ್ಟು ಅದನ್ನ ಮಾಡಿ ನಮಗೆ ತಯಾರು ಮಾಡ್ಬೋದು ಗಿಡನ.
ಸಿಸ್ಟಮ್ ಇದೆ ಮಾಡಿಬಿಟ್ಟು
ಆಗ ಇದ್ರದ್ದೇ ಒರಿಜಿನಲ್ ಸಿಗುತ್ತೆ.
ಅದನ್ನ ಬಿಟ್ಟು
ಒರಿಜಿನಲ್.
ಈಗ ಜೇನುಳ ನಮಗೇನು ಇದನ್ನ ಬಂದ್ ಮಾಡಿ ಇಡಕ್ಕಾಗಲ್ವಲ್ಲ, ಈ ಗಿಡದಿಂದ ಬಂದು ಇದಕ್ಕೂ ಪರಾಗ ಆಗುತ್ತೆ, ಆ ಕಡೆಯೂ ಆಗುತ್ತೆ.
ಹೌದೌದು
ದೊಡ್ಡ ಗಾಳಿ ಬಂದಾಗಲೂ
ಆಮೇಲೆ ಎಲ್ಲಾದ್ರದ್ದು ಗುಣಲಕ್ಷಣಗಳು ಅದಕ್ಕೆ ಮಿಕ್ಸಪ್ ಆಗುತ್ತೆ.
ಹೌದು. ನಾನು ಕೇಳ್ದಂಗೆ ನೀವು ತುಂಬಾ ಸಾಮಾಜಿಕ ಕೆಲಸಗಳಲ್ಲೆಲ್ಲ ತೊಡಸ್ಕೊಂಡಿರ್ತೀರಲ್ಲ, ಅದ್ರ ನಡುವೆ ಈ ಕೃಷಿಗೆ ಸಮಯ ಕೊಡೋಕೆ ಸಾಧ್ಯ ಆಗ್ತಾ ಇದೆಯಾ?
ಆಗ್ತಾ ಇದೆ. ಅಂದ್ರೆ ನನಗೆ ಒಂದು ಫೋನ್ ಕಾಲ್, ಈಗ ಎಲ್ಲಾದ್ರೂ ಒಂದು ಯಾರಾದ್ರೂ ರಿವರ್ ಅಲ್ಲಿ ಬಿದ್ರು ಅಂದ ತಕ್ಷಣ, ಯಾವಾಗ್ಲೂ ಎಲ್ಲ ದಿನನೂ ಬೀಳಲ್ವಲ್ಲ, ವರ್ಷದಲ್ಲಿ ಯಾವಾಗ್ಲಾದ್ರಲ್ಲ ಈ ತರ ಸೀಡ್ಲೆಸ್ ನೇರ್ಲೆ,
ಹೌದು,
ಹ್ಮ್.
ಒಳಗಡೆ ಸೀಡ್ ಇರಲ್ಲ, ಬ್ಲ್ಯಾಕ್ ಕಲರ್ ಸೀಡ್ಲೆಸ್.
ಇದು ತುಂಬಾ ಬೃಹದಾಕಾರ ಬೆಳೆ ಅಲ್ವಾ?
ಸೊ ಅದು ನಾವು ಬ್ರೂನಿಂಗ್ ಮಾಡ್ಬೇಕು, ಮೇಲೆ ಕಟ್ ಮಾಡ್ಬೇಕು, ಕಟ್ ಮಾಡಿ ಅದನ್ನ ಬುಷ್ ತರ ನಿಲ್ಲಿಸ್ಬೇಕು. ನಾವು ಅದನ್ನ ಮರ ತರ ಬೆಳೆಸಬಾರ್ದು, ಬೆಳೆಸಿದ್ರೆ ಅದು ಕಾಯಿನೂ ಬಿಡಲ್ಲ, ಮತ್ತೆ ಇಡೀ ಫುಲ್ ಇದಾಗುತ್ತೆ.
ಹಾ ಹೌದು
ಅದಕ್ಕೆ ನೋಡಿ ಇಲ್ಲೆಲ್ಲ ನಾವು ತುದಿಯಲ್ಲಿ ಕಟ್ ಮಾಡಿದೀವಲ್ಲ, ಈ ತರ ಕಟ್ ಮಾಡ್ಬೇಕು. ಇಲ್ಲಿ ನೋಡಿ ಇದೆಲ್ಲ ನಾವು ಕಟ್ ಮಾಡಿರೋದು, ಬುಷಿಯಾಗಿ ನಿಲ್ಲಿಸ್ಬೇಕು. ಒಳ್ಳೆ ಸೀಸನ್ ಅಲ್ಲಿ ಒಳ್ಳೆ ಹಣ್ಣು ಬರುತ್ತೆ.
ಹೌದು. ಈ ಮುಂದಿನ ಪೀಳಿಗೆಗೆ ಕೃಷಿಯನ್ನು ಬಹಳ ಉತ್ತಮ ರೀತಿಯಲ್ಲಿ ವರ್ಗಾಯಿಸ್ತಿದ್ದೀರಾ ಅಂತ ಆಯ್ತು.
ಏನ್ ಗೊತ್ತಾ ನೋಡಿ, ನಾಳೆ ನಮಗೊಂದು ಕಾಲದಲ್ಲಿ ಅಕ್ಕಿನೇ ಸಿಗಲ್ಲ ಅಂತ ತಿಳ್ಕೊಳ್ಳಿ.
ಫ್ರೂಟ್ಸ್ ತಿಂದಾದ್ರೂ ಬದುಕ್ಬೋದಲ್ಲ, ವೆರೈಟಿ ವೆರೈಟಿ ಫ್ರೂಟ್ ಇದ್ರೆ.
ಬದುಕು. ಹೌದು.
ಆ ಒಂದು ಕಾನ್ಸೆಪ್ಟ್ ಅಲ್ಲಿ ನಾನೀಗೊಂದು 48 ವೆರೈಟಿ ಫ್ರೂಟ್ಸ್ ಹಾಕಿದ್ದೀನಿ ತೋಟದಲ್ಲಿ. ಇನ್ನು ನನ್ನೊಬ್ಬ ಫ್ರೆಂಡ್ ಬೆಳ್ತಂಗಡಿಯಲ್ಲಿ 700 ವೆರೈಟಿ ಫ್ರೂಟ್ಸ್ ಇದೆ ಅವ್ರ ತೋಟದಲ್ಲಿ. 700 ವೆರೈಟಿ, ನೀವು ನಂಬ್ತಿರೋ ಬಿಡ್ತಿರೋ, 700 ವೆರೈಟಿ.
700. ಹಾಂ ಹಾಂ
ನನಗೆ ಇಷ್ಟೊಂದು ಜಾಗ ಇದೆ, ಯಾಕೆ ಮಾಡಬಾರ್ದು?
ಹೌದು.
ಮತ್ತೆ ಇದು ಮೇನ್ ಮಾಡಿರ್ಬೇಕಂತ ಹೇಳಿದ್ರೆ ಗೆಸ್ಟ್ಗಳು, ನಮ್ದು ಇದು ಹೋಮ್ ಸ್ಟೇ ಎಲ್ಲ ಇದೆಯಲ್ಲ, ಗೆಸ್ಟ್ಗಳು ಈ ರೋಡಲ್ಲಿ ಆ ಕಡೆ ಈ ಕಡೆ ಹೋಗುವಾಗ ಸೀಬೆ ನೋಡಿ,
ಹಾಂ ಹೌದು.
ವೆರೈಟಿ ವೆರೈಟಿ, ನನ್ನ ಹತ್ರ 9 ವೆರೈಟಿ ಸೀಬೆ ಇದೆ.
ಸೀಬೆ. ಹಾಂ.
ಜಸ್ಟ್ ಒಂದು ತಿರುಗುವಾಗ ಅವರಿಗೆ ತಿನ್ನಕ್ಕೆ ಏನಾದ್ರೂ ಸಿಗ್ಬೇಕು.
ತಿನ್ನೋ. ಹೌದು
ಎಳ್ನೀರು ನೋಡಿ, ನೀವು ಅದು ನೋಡಿ, ಅದು ಮಂಗಳೂರಿಂದ ತಂದಿದ್ದು ವೆರೈಟಿ ನೋಡಿ, ಅದು ಬುಡದಲ್ಲೇ ಬಿಟ್ಟಿದೆ ನೋಡಿ ಹೇಗಿದೆ.
ಹೌದು. ತುಂಬ ಕೃಷಿಯನ್ನು ಮಕ್ಕಳಂತ ಒಪ್ಕೊಂಡು ನೀವು ಮಾಡ್ತಾ ಇದ್ದೀರಾ.
ಅದು ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಇದೇ ನಮಗೆ ಜೀವನ. ನಮಗೆ ಒಂದೊತ್ತು ಊಟ ಇಲ್ದಿದ್ರು ಒಂದು ರೌಂಡ್ ತೋಟಕ್ಕೆ ಬಂದ್ರೆ ನಮ್ಗೆ ಏನಾದ್ರು ತಿನ್ನಕ್ ಸಿಕ್ಕಿದ್ರೆ ಸಾಕಲ್ಲ.
ಸಾಕು. ಹೌದು.
ಇದೀಗ ನೇರಳೆ ಹಣ್ಣು ಒಂದ್ ಸೀಸನ್, ಸೀಬೆ ಎನಿ ಟೈಮ್ ಸಿಗುತ್ತೆ.
ಒಂದು ಹೌದು.
ಅಲ್ಲಿ ರಂಬುಟಾನ್ ಇದೆ, ಬೇರೆ ಬೇರೆ ವೆರೈಟಿ.
ಹಾಂ
ಸೀತಾಫಲ ನೋಡಿ ಅಲ್ಲಿ ಹಣ್ಣಾಗ್ತಾ ಇರೋದು ಕಾಣ್ತಾ ಇದೆಯಲ್ಲ, ಆ ತರ ವೆರೈಟಿ ವೆರೈಟಿ ಹಣ್ಣು ಇರುತ್ತೆ.
ಹೌದು. ಈಗ ಎಲ್ಲದಕ್ಕೂ ಒಂದು ಇನ್ಸ್ಪಿರೇಷನ್ ಅಂತ ಒಬ್ರು ಇರ್ತಾರೆ. ಅಂದರೆ ಒಂದು ಮಾದರಿ, ಯಾವುದೇ ಕೆಲಸಕ್ಕೆ, ಸಾಮಾಜಿಕ ಆಗಿರ್ಬೋದು, ಕೃಷಿ ಆಗಿರ್ಬೋದು. ಕೃಷಿ ರಂಗದಲ್ಲಿ ನಿಮಗೆ ಇನ್ಸ್ಪಿರೇಷನ್ ಯಾರಾದ್ರು ಇದ್ದಾರಾ?
ಕೃಷಿ ರಂಗ ಅಂತ ಹೇಳಿದ್ರೆ ಅದು ಏನಂತ ಗೊತ್ತಿಲ್ಲ. ನಾನು ನನ್ನ ಫ್ರೆಂಡ್ ಒಬ್ಬ ನಿತ್ಯ ಅಂತ, ನೀವು ನೋಡಿದ್ರಲ್ಲ ಮೊದಲು ಮಾತಾಡಿದ್ವಲ್ಲ, ಹುಚ್ಚು.
ಹೌದು ಹೌದು.
ಎಲ್ಲೇ ಹೊರಗಡೆ ಹೋಗ್ಲಿ ನಾವು ಅದು ಇದು ಡ್ರೆಸ್ ಇನ್ನೊಂದು ಖರೀದಿ ಮಾಡಲ್ಲ. ನಮಗೆ ಒಂದು ಗಿಡ ತರಬೇಕು.
ಇರ್ಬೇಕು. ಹೌದು.
ಇಲ್ಲಿ ಯಾರ ಹತ್ರ ಇಲ್ಲದೆ ಇರೋಂಥ ಒಂದು ಗಿಡನ ತಂದು ತೋಟದಲ್ಲಿ ನಡ್ಬೇಕು.
ನಡ್ಬೇಕು.
ಆ ಹುಚ್ಚು. ಎಲ್ಲ ಔಟ್ಸೈಡ್ ನಾವು ಹೋಗ್ಲಿ, ಒಂದು ಗಿಡ ತಂದು ನಡ್ತೀವಿ.
ನಡ್ ಹೌದು
ಹಾಗಾಗಿ ಈ ಊರಲ್ಲಿ ಯಾರ ಹತ್ರ ಇಲ್ದಿರೋ ವೆರೈಟಿ ವೆರೈಟಿ ಗಿಡಗಳು ನಮ್ಮಲ್ಲಿದೆ. ಅದನ್ನ ನಾವು ಕಸಿ ಕಟ್ಟಿ ಫ್ರೆಂಡ್ಸ್ಗಳಿಗೆ ಫ್ರೀಯಾಗಿ ಕೊಡ್ತಾ ಇದೀವಿ. ಫ್ರೆಂಡ್ಸ್ಗಳಿಗೆ ಬರೋರಿಗೆ ಇಂಟ್ರೆಸ್ಟ್ ಇದ್ರೆ, ಈಗ ನಮ್ಮ ಗೆಸ್ಟ್ ಬರ್ತಾರೆ, ಅವ್ರಿಗೆ ಒಂದು ಮನೇಲಿ ಪಾಟಲ್ಲಿ ಬೆಳೆಸುವಂತ ಸೀಬೆ ಗಿಡ ಆಗ್ಲಿ ಏನಾದ್ರು ನಡ್ಲಿ ತಿನ್ಲಿ, ಆ ಇಂಟ್ರೆಸ್ಟ್ ಇರ್ಬೇಕು ಅವರಿಗೆ.
ಹೌದು.
ಅದನ್ನ ನಾವು ಫ್ರೀಯಾಗಿ ಕೊಡ್ತೀವಿ, ದುಡ್ಡಿಗಲ್ಲ.
ದುಡ್ಡಿಗಲ್ಲ.
ಅದು ನಾನು ಕಸಿ ಕಟ್ಟಿದಲ್ಲ ಅಲ್ಲಿ ಮುಂದೆ ತೋರಿಸ್ತೀನಿ. ಅದೊಂದು ಇಂಟ್ರೆಸ್ಟ್.
ಹೌದು.
ಅದೊಂದು ಫ್ರೀಯಾಗಿ ಕೊಡುವಾಗ ಅವ್ರು ನಮ್ಮನ್ನು ಯಾವಾಗಲೂ ನೆನೆಸ್ತಾರೆ ಅಲ್ವಾ?
ನೆನೆಸ್ತಾರೆ. ಹೌದು. ನೀವು ಸಾಮಾನ್ಯ
ಆ ಗಿಡನ ಇಂಥ ಕಡೆಯಿಂದ ತಗೊಂಡೋದ್ರು, ಇಂಥವ್ರು ಕೊಟ್ರು ಅಂತ ಹೇಳ್ತಾರೆ, ನಮ್ಮನ್ನ ಯಾವಾಗಲೂ ನೆನೆಸ್ತಾ ಇರ್ತಾರೆ ಅಂತೇಳಿ ನಾನು ಅದನ್ನು ಫ್ರೀಯಾಗಿ ಕೊಡೋದು. ಅಂಗಡಿಯಿಂದ ತಗೊಂಡ್ರೆ, ನೀವು ನರ್ಸರಿಯಿಂದ ತಗೊಂಡ್ರೆ 500 ರೂಪಾಯಿ 1000 ರೂಪಾಯಿ ಎಲ್ಲ ಇದೆ ಗಿಡಗಳಿಗೆ.
1000 ರೂಪಾಯಿ ಇರುತ್ತೆ. ಹೌದು
ನಾನು ಇದನ್ನ ಫ್ರೀಯಾಗಿ ಕೊಡ್ತಾ ಇದ್ದೀನಿ ನಮ್ಮ ಬರೋ ಗೆಸ್ಟ್ಗಳಿಗೆ, ಫ್ರೆಂಡ್ಸಿಗೆ.
ಹೌದು. ಬರೋ ಗೆಸ್ಟ್ಗಳಿಗೆ, ಫ್ರೆಂಡ್ಸಿಗೆ. ಹೌದು. ಅಂದರೆ ಒಂದು ಸಾಮಾಜಿಕ ಜೊತೆ, ಹಸಿರಿನ ಜೊತೆ ನಿಮ್ಮ ಉಸಿರನ್ನ ಬೆರೆಸಿ ನೀವು ಕೆಲಸ ಮಾಡ್ತಾ ಇದ್ದೀರ.
ಅದನ್ನು ಕಲ್ಸ್ಕೊಡ್ತೀವಿ ಹೇಗೆ ಬಡ್ಡಿಂಗ್ ಮಾಡ್ಬೇಕು. ಈಗ ನಿಮಗೆ ಮಾವು ತೋರಿಸ್ತೀನಿ ನಾನು, ಲಿಂಬೆ ಗಿಡ ತೋರಿಸ್ತೀನಿ. ಒಂದು ಮಾವಲ್ಲಿ 5 ವೆರೈಟಿ ಬಡ್ಡಿಂಗ್ ಮಾಡಿದ್ದೀನಿ, ಗ್ರಾಫ್ಟಿಂಗ್ ಎಲ್ಲ ಮಾಡಿ 5 ವೆರೈಟಿ ಒಂದೇ ಮಾವಲ್ಲಿ 5 ವೆರೈಟಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಯೂಟ್ಯೂಬ್ ನೋಡಿ ಮಾಡಿದ್ದು.
ಹಾಂ.
ಬೆಳ್ತಂಗಡಿಯಲ್ಲಿ ನನ್ನೊಬ್ಬ ಫ್ರೆಂಡ್ ಜೋಮಿ ಅಂತ ಇದ್ದಾನೆ, ಅವನೊಂದು 12 ವೆರೈಟಿ ಮಾಡಿದ್ದ. ಅದ್ಮೇಲೆ ಭಾರಿ ಖುಷಿ ಆಯ್ತು, 12 ವೆರೈಟಿ ಒಂದೇ ಮರದಲ್ಲಿ ಆಗ್ತಾ ಇದೆಯಲ್ಲ ಅಂದ ಕೂಡಲೇ ನನಗೆ ವಿಚಿತ್ರ ಆಯ್ತು, ನಾನು ಯಾಕೆ ಮಾಡಬಾರ್ದು?
ವಿಚಿತ್ರ. ಹಾಂ ಹೌದು.
ನಾನು ನೋಡಿದೆ, ನಾನು ಮಾಡಿದೆ, ಸಕ್ಸಸ್.
ಸಕ್ಸಸ್ ಆಯಿತು.
ಈಗ ನೋಡಿ, ನಾನು ಮನೆ ಹತ್ರ ತೋರಿಸ್ತೀನಿ, ಒಂದೇ ಲೆಮನ್ ಗಿಡದಲ್ಲಿ, ಚಕೋತ ಗಿಡದಲ್ಲಿ 8 ವೆರೈಟಿ ಮಾಡಿದ್ದೀನಿ.
ಹಾಂ,
ಲೆಮನ್, ಆಮೇಲೆ ಆರೆಂಜ್, ಮೂಸಂಬಿ, ಆ ಥರ ಲೆಮನ್ ಐಟಮ್ ಏನೆಲ್ಲ ಇದೆ ಅದೆಲ್ಲ.
ಮಾಡಿದ್ದೀರಾ. ಕೇವಲ ನೀವು ಕೃಷಿಯನ್ನು ಮಾಡದೆ ಹಣ್ಣುಗಳು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಹಲವಾರು ಹಣ್ಣುಗಳನ್ನು ನಿಮ್ಮ ತೋಟದಲ್ಲಿ ಬೆಳೀತಾ ಇದ್ದೀರಾ. ಅದರಲ್ಲಿ ನಾನು ಕೇಳಿದೆ, ಇದರ ಈ ಹಣ್ಣಿನ ಗಿಡದ ವಿಶೇಷತೆಗಳೇನಿದೆ?
ಇದಂದ್ರೆ ಇದರಲ್ಲಿ ನೋಡಿ ಹಣ್ಣು ಇಲ್ಲಿ ಕಾಣ್ತಾ ಇದೆಯಲ್ಲ, ಕಾಣ್ತಾ ಇದೆಯಾ?
ಹಾಂ, ಕಾಣ್ತದೆ. ಹಾಂ,
ಇದು ಕ್ಯಾನ್ಸರ್ ಸೆಲ್ಗಳನ್ನ ಬರ್ನ್ ಮಾಡುತ್ತಂತೆ. ಇದು ಸೀತಾಫಲ ವೆರೈಟಿನೇ. ಅದ್ರದ್ದು ಹೆಸರೇನಂತ ನನಗೆ ಮರ್ತ್ಬಿಟ್ಟಿದ್ದೀನಿ. ದೊಡ್ಡದಾಗುತ್ತೆ, 2 kg ವರೆಗೆ ಆಗುತ್ತೆ ಒಂದು ಹಣ್ಣು. ಆದ್ರೆ ಇದನ್ನ ತಿನ್ನೋದ್ರಿಂದ ಮನುಷ್ಯರ ದೇಹದಲ್ಲಿ ಏನು ಕ್ಯಾನ್ಸರ್ ಸೆಲ್ಗಳಿರುತ್ತಲ್ಲ ಅದನ್ನ ಬರ್ನ್ ಮಾಡುತ್ತಂತೆ.
ಹೌದು, ಫೇಮಸ್ಸು.
ಅದಕ್ಕೋಸ್ಕರ ಇದು ಭಾರಿ ಫೇಮಸ್.
ಈ ನಾಟಿ ವೈದ್ಯರ ಥರ ನೀವು ನಿಮ್ಮ ತೋಟದಲ್ಲೇ ಒಂದು ವಿಭಿನ್ನವಾದಂಥ ಕೃಷಿ ಮಾಡ್ತಾ ಇದ್ದೀರಾ. ಅಂದ್ರೆ ನಿಮಗಿದು ಈ ರೀತಿಯಾಗಿರುವಂಥದ್ದು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಣ್ಣುಗಳಿದೆ ಅಂತ ನಿಮಗೆ ಹೇಗೆ ಗೊತ್ತಾಯ್ತು?
ಪ್ರತಿಯೊಂದು ನರ್ಸರಿಯಲ್ಲಿ ಹೋಗಿ ಕೇಳಿದಾಗ ನಮಗೆ ಹೇಳ್ತಾರೆ ಇದು ಇಂತಿಂತ ಕಾಯಿಲೆಗೆ.
ಹೌದು
ಮತ್ತೆ ಯೂಟ್ಯೂಬಲ್ಲಿ ನಾವು ನೋಡ್ತಾ ಇರ್ತೀವಲ್ಲ, ಯೂಟ್ಯೂಬಲ್ಲಿ ನೋಡ್ತಾ ಇರುವಾಗ ನಮಗೆ ಗೊತ್ತಿರುತ್ತೆ ಕೆಲವೆಲ್ಲ.
ಹೌದು
ಅದ್ರಲ್ಲಿ ಸತ್ಯ ಎಷ್ಟಿದೆ ಅಂತ ಗೊತ್ತಿಲ್ಲ, ಆದ್ರೂ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ ಸಿಕ್ಕಿದ ಗಿಡಗಳನ್ನೆಲ್ಲ ತಂದು ಹಾಕ್ತಾ ಇದೀವಿ.
ಹೌದು.
ಹಾಗಾಗಿ ಒಂದು 49 ವೆರೈಟಿ ಹಾಕಿದ್ದೀನಿ.
ಹ್ಞೂ,
ಹಾಕ್ತೇನೆ ಇನ್ನು ಬಾರಿ ನಾವು ಬುಕ್ ಮಾಡಿದ್ದೀವಿ ಕೇರಳಕ್ಕೆ.
ಹೌದು ಹೌದು.
ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ, ನಾವು ಬುಕ್ ಮಾಡಿದ್ದೀವಿ ಒಂದು 50 ವೆರೈಟಿ ಮೇಲೆ ಬುಕ್ ಮಾಡಿದ್ವಿ.
ಈಗ ನೆಕ್ಸ್ಟ್ ಫೆಬ್ರವರಿಯಿಂದ ಫುಲ್ ಪ್ಲಾಂಟಿಂಗ್ ಮಾಡೋಣ.
ಫುಲ್ ಪ್ಲಾಂಟ್
ಪ್ಲಾಂಟಿಂಗ್ ಮಾಡ್ಲಿಕ್ಕಂತ ಪ್ಲಾನ್ ಮಾಡ್ತೀವಿ. 49 ವೆರೈಟಿ ನಮ್ಮಲ್ಲಿ ಸಕ್ಸಸ್ ಆಗಿದೆ. ಹಣ್ಣು ಬಿಟ್ಟು ನಾವು ತಿಂದಿದ್ದೀವಿ.
ತಿಂದಿದ್ದೀರಾ?
ಈಗ ಕಾಣ್ತಾ ಇದೆಯಲ್ಲ, ಇದ್ರಲ್ಲಿ ಹಣ್ಣು ಬಿಟ್ಟಿದೆ.
ಹಾಂ,
ಫಸ್ಟ್ ಫಸ್ಟ್ ಸೈಜ್ ಬರುತ್ತೆ
ಅದಿನ್ನು ಸೈಜ್ ಬರುತ್ತೆ ನೋಡಿ.
ಸೈಜ್ ಬರುತ್ತೆ. ಹಾಂ,
ಬಾರಿ.
ಅಲ್ಲೆಲ್ಲ ನೋಡಿ, ಅಲ್ಲಿ ತುಂಬ ಕಡೆ ಬಿಟ್ಟಿದೆ ನೋಡಿ, ತುಂಬ ಕಡೆ ಅದಿನ್ನು ಸೈಜ್ ಬರುತ್ತೆ.
ಹೌದು, ತುಂಬ ಇದೆ, ನೋಡಿದೆ.
ಒಂದು ನಿಮಗೆ ಚಕೋತ ಬರುತ್ತಲ್ಲ,
ಹಾಂ,
ಒಂದು ಚಪಾತಿಗಿಂತ ದೊಡ್ಡ ಬರುತ್ತೆ, ಆದ್ರೆ ಮುಳ್ಳು ಮುಳ್ಳು ತರ ಇರುತ್ತೆ.
ಅದೇ ಥರ ಎಲ್ಲೋ.
ಅದೇ. ಅಂದರೆ ನೀವೀಗ ಈ ರೀತಿಯಾಗಿರುವಂಥದ್ದು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಣ್ಣುಗಳಾಗಿರ್ಬೋದು ಅಥವಾ ಅದೇ ಹೇಳೋರು ಬೇರೆ ಬೇರೆ ತಳಿಯ ಹಣ್ಣುಗಳನ್ನು ಬೆಳೀತಿದ್ದೀರಾ, ನಿಮ್ಗೆ ಯಾವತ್ತು ಮಾರ್ಕೆಟಿಂಗ್ ಮಾಡಬೇಕು ಆ ರೀತಿ ಅನ್ಸ್ಲಿಲ್ವಾ?
ನನಗಂದ್ರೆ ಮೇನ್ ಏನಂತ ಹೇಳಿದ್ರೆ ನೋಡಿ, ನಾನು 18 ವರ್ಷ ಆಯ್ತು ಹೋಮ್ ಸ್ಟೇ ಮಾಡಿ.
ಹಾಂ,
ನನಗೆ ಬಂದ ಗೆಸ್ಟ್ಗಳೇ ರೆಗ್ಯುಲರ್ ಆಗಿ ಇಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ತರ ಬರ್ತಾನೆ ಇರ್ತಾರೆ.
ಬರ್ತಾನೆ ಇರ್ತಾರೆ.
ನನಗೆ ಈಗಿಲ್ಲಿ ನನ್ನಲ್ಲಿ ಏನಾಗ್ತದೆ, ಇದು ನೋಡಿ, ಇದು ಬೆಲ್ ಫ್ರೂಟ್ ಅಂತ, ಇದರಲ್ಲಿ ವೈನ್ ಎಲ್ಲ ಮಾಡ್ತಾರೆ ನೋಡಿ, ಎಲ್ಲ ಹಣ್ಣಿದೆ.
ಹೌದು, ಹಾಂ,
ಇದೆಲ್ಲ ಅವರು ಬರುವಾಗ ಅವರಿಗೊಂದು ಗಿಫ್ಟ್ ಕೊಡೋದೇ ನನಗೊಂದು ಸಂತೋಷ.
ಸಂತೋಷ. ಹೌದು,
ನನ್ನ ಹತ್ರ ಪಪ್ಪಾಯಿನೇ ಒಂದು 10 ವೆರೈಟಿ ಪಪ್ಪಾಯ ಇದೆ.
ಹಾಂ ಹಾಂ,
ತೈವಾನಿಂದ ಈಗ ಒಂದು ತೈವಾನ್ ಪಿಂಕ್ ಅಂತ ಮನೆ ತರ ತೋರಿಸ್ತೀನಿ, ಅದು ಹಣ್ಣಾಗುವಾಗ ರೆಡ್ ಕಲರ್ ಆಗುತ್ತೆ. ಆ ನಮ್ಮಲ್ಲಿ ಆಗುವಂಥದ್ದನ್ನು ನಾವು ಇನ್ನೊಬ್ಬರಿಗೆ ಕೊಡೋ ಆ ಸಂತೋಷ ಇದೆಯಲ್ಲ, ಅದೇ ನಮಗೆ ಒಂಥರ ಬೂಸ್ಟರ್ ಇದ್ದಂಗೆ ನಮಗೆ ಆರೋಗ್ಯಕ್ಕೆ.
ಹೌದು, ಬೂಸ್ಟರ್.
ಬಟ್
ಹೌದು ಹೌದು,
ನಾವು ತಿಂತೀವಿ,
ನಮ್ಮಲ್ಲಿ ಇಲ್ಲಿ ಏನು ಮೇಜರ್ ನಾವು ಮಾರ್ಕೆಟಿಂಗ್ ಅಂದ್ರೆ ನಮಗೆ ಕಾಫಿ, ಪೆಪ್ಪರು ಮತ್ತೆ ಅಡಿಕೆ, ಇದೇ ಮೇಜರ್.
ಅಡಿಕೆ ಮೇಜರ್
ಬಟ್ ಇದು ಕ್ರೇಜಿಗೋಸ್ಕರ ಮಾಡಿದ್ದು.
ನಾವು ಇದನ್ನೇ, ಇದು ಕ್ರೇಜಿ ಏನಿದ್ರು ನಮಗೆ ತಿನ್ನಕ್ಕೂ, ನಮಗೆ ಬರುವಂತ ಏನ್ ಫ್ಯಾಮಿಲಿ ಫ್ರೆಂಡ್ಸ್ ಗೆಸ್ಟ್ ಯಾರು ಬರ್ತಾರೆ, ಫ್ರೆಂಡ್ಸ್ ಬರ್ತಾರೆ, ಅವ್ರಿಗೆ ಕೊಡಕ್ಕಂತ ಮಾತ್ರ ಈ ಫ್ರೂಟ್ಸ್ ಅನ್ನ ಬೆಳೆದಿರೋದು, ಸೇಲಿಗಲ್ಲ.
ಮಾಡಿರೋದು. ಹಾಂ, ಹೌದು, ಬೆಳೆದಿರೋದು. ಹೌದು
ಎರಡನೇದಾಗಿ ಅಗ್ರಿಕಲ್ಚರಲ್ಲಿ ನಮ್ಮ ಬೆಲ್ಟ್ ಇದೆಯಲ್ಲ, ಈ ಭದ್ರಾ ಬೆಲ್ಟ್ ಅಂತಾರೆ ಇದರಲ್ಲಿ ಹೈಯೆಸ್ಟ್ ಕಾಫಿ, ಪೆಪ್ಪರು ಮತ್ತೆ ಅಡಿಕೆ ಹೈಯೆಸ್ಟ್ ಇಳುವರಿ ಬರುತ್ತೆ.
ಹೌದು, ಅಡಿಕೆ. ಹೌದು, ಹ್ಞೂ, ಇಳುವರಿ ಬರುತ್ತೆ.
ಬಟ್ ಇಲ್ಲಿ ಡೆಡಿಕೇಟ್ ಮಾಡಿದ್ರೆ 100ಕ್ಕೆ 100 ಸಕ್ಸಸ್, ಅದು ಕೂಡ ವರ್ತ್.
ಕೃಷಿ ನಿಮ್ಮ ತೋಟಕ್ಕೆ ಬಂದರೆ ಒಂಥರ ವಿಭಿನ್ನವಾದಂಥ ಕೃಷಿಗಳಿದೆ. ಅದರಲ್ಲಿ ಇನ್ನೊಂಥರ ವಿಭಿನ್ನ ಅಂತ ಹೇಳಿದ್ರೆ ಇದು ಹೋಮ್ ಸ್ಟೇ. ನಮ್ಮ ಹೊರಗಡೆಯಿಂದ ಬರೋರಿಗೆ ಮಲೆನಾಡು ಕಾಫಿ ತೋಟದಲ್ಲಿ ಒಂದು ಮನೆ ಇದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಈ ಹೋಮ್ ಸ್ಟೇ ಕಾನ್ಸೆಪ್ಟ್ಗಳೆಲ್ಲ ಹೇಗೆ?
ಹೋಮ್ ಸ್ಟೇ ಅಂತ ಹೇಳಿದ್ರೆ ನಾನು ವಿಲೇಜ್ ಫಾರೆಸ್ಟ್ ಕಮಿಟಿ ಪ್ರೆಸಿಡೆಂಟ್ ಆಗಿದೆ 2004ರಲ್ಲಿ.
ಹಾಂ.
BP Ravi ಅಂತ ಕೊಪ್ಪ ಡಿವಿಷನ್ ಒಬ್ರು DF ಇದ್ರು.
ಹೌದು. ಹಾಂ
BP Ravi ಅಂತ ಅವರ ಹೆಸರು. ಇವಾಗ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಆಗಿ ಮೈಸೂರು ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ DF ಆಗಿದ್ರು ಕೊಪ್ಪ ಡಿವಿಷನ್. ನನ್ನನ್ನ ವಿಲೇಜ್ ಫಾರೆಸ್ಟ್ ಕಮಿಟಿ ಪ್ರೆಸಿಡೆಂಟ್ ಮಾಡಿದ್ರು ಅವರು.
ಹಾಂ
ನಾನು ಸ್ವಲ್ಪ ಪೋಲಿಯಾಗಿದ್ದ ಹಾಗೆಲ್ಲ, ಹಂಟಿಂಗ್ ಗಿಂಟಿಂಗ್ ಅದು ಇದು ಮರ ಗಿರ ಅಂತ ಹೇಳಿ.
ಹೌದು.
ನಿನ್ನಂತನೇ ಒಬ್ಬ ಬೇಕು ನಮ್ಮಲ್ಲಿ ಕಾಡು ಉಳಿಬೇಕಾದ್ರೆ, ಪ್ರಾಣಿಗಳು ಉಳಿಬೇಕಾದ್ರೆ ಅಂತೆಲ್ಲ ಹೇಳಿ ನನ್ನ ಬ್ರೈನ್ ವಾಶ್ ಮಾಡಿ ಅವರು ಒಬ್ಬ ಮನುಷ್ಯನಾಗಿ ಮಾಡಿದ್ದವರೇ BP Ravi.
ಸರಿ. ಹಾಂ.
ಯಾರು ಒಬ್ಬ ಫಾರೆಸ್ಟ್ DFO BP Ravi ಅಂತ ಅವ್ರ ಹೆಸರು.
ಹೌದು.
ಅವರು ಯಾವಾಗಲೂ ನನ್ನ ಹೃದಯದಲ್ಲೇ ಇರ್ತಾರೆ. ಯಾಕಂತ ಹೇಳಿದ್ರೆ ಈ ತರ ಮಾಡ್ತಾ ಇದ್ವಿ. ನನ್ನ ಅಧ್ಯಕ್ಷ ಮಾಡಿದ್ರು ವಿಲೇಜ್ ಫಾರೆಸ್ಟ್ ಕಮಿಟಿ. ನನ್ನ ಬೇರೆ ಬೇರೆ ಕಡೆ ಎಲ್ಲ ಟೂರಿಗೆಲ್ಲ ಕಳಿಸಿದ್ರು, ಡೆಲ್ಲಿ, ಡೆಹ್ರಾಡೂನ್, ಅಲ್ಲಿ ಇಲ್ಲಿ ಎಲ್ಲ ಟ್ರೈನಿಂಗಿಗೆ ಅದಕ್ಕೆ ಇದಕ್ಕಂತ. ಹಾಗೆಲ್ಲ ಹೋಗ್ತಾ ಬರ್ತಾ ಎಲ್ಲ ಇದ್ದೆ. ಕೆಲವು ಕಡೆ ಎಲ್ಲ ನೋಡಿದಾಗ ವಿಲೇಜ್ ಫಾರೆಸ್ಟ್ ಕಮಿಟಿಯಿಂದ ಏನಾದ್ರೂ ಒಂದು ಮಾಡಬೇಕು ನನಗೆ ಸಪರೇಟ್ ಅಂತೇಳಿ ನಾನು ಒಂದು nature camp, Bhadra nature camp ಅಂತೇಳಿ, ನಮ್ದು ಭದ್ರಾ ಬೆಲ್ಟ್ ಇದೆ, ಭದ್ರಾ ರಿವರ್ ಸೈಡ್ ಅಲ್ಲಿ ಇದೇ ವಿಲೇಜ್ ಫಾರೆಸ್ಟ್ ಕಮಿಟಿಯಿಂದ ಒಂದು ನೇಚರ್ ಕ್ಯಾಂಪ್ ಮಾಡೋಣ ಅಂತ ನಾನು ಅವ್ರ ಹತ್ರ ಒಂದು ಮಾತಾಡಿದೆ.
ಬೆಲ್ಟ್. ಹಾಂ
ಆ ತಕ್ಷಣ ಅವರು ರಿವರ್ ಸೈಡ್ ಅಲ್ಲಿ ನೀನು ಹಟ್ ಮಾಡಿ ನೀನು ವಿಲೇಜ್ ಫಾರೆಸ್ಟ್ ಕಮಿಟಿಯಿಂದ ನೇಚರ್ ಕ್ಯಾಂಪ್ ಮಾಡುವಂತ ಪರ್ಮಿಷನ್ ಕೊಟ್ಟರು. ಮಾಡಿದೆ. 2 ವರ್ಷ ಪಕ್ಕಾ ಸಕ್ಸಸ್ ಆಗಿ ನಡೀತು. ಅಷ್ಟೊತ್ತಿಗೆ Bhadra core zone, buffer zone ಅಂತ ಬಂತು ಭದ್ರಾ ಬೆಲ್ಟ್ ಅಲ್ಲಿ.
ಬರಬರ್. ಹಾಂ.
ನಮ್ದಿದು ಬಫರ್ ಝೋನ್, ಭದ್ರಾ ನಾವೀಗ ಹೋಗ್ತೀವಿ ರಿವರ್ ಹತ್ರ, ಆ ಕಡೆ ಕೋರ್ ಝೋನ್.
ಕೋರ್ಝೋನ್. ಹಾಂ
ಅಲ್ಲಿ ಯಾವುದೇ ಬೆಂಕಿ ಹಾಕೊಂಡು ಆಕ್ಟಿವಿಟೀಸ್ ಯಾವ್ದು ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಬಂತು. ಅಷ್ಟೊತ್ತಿಗೆ ನಾನೇನ್ ಮಾಡಿದೆ, ಅವ್ರ ಹತ್ರ ಹೇಳಿದೆ, 2 ವರ್ಷ ನಡೆಸಿದ್ವಿ, ಈ ತರ ಆಯ್ತು, ಇನ್ನೇನ್ ಮಾಡಿದ್ವಿ ಪೀಟರ್, ಏನ್ ಟೆಂಟ್ ಇದೆ ಅದು ಎತ್ಕೊಂಡು ನಿನ್ ತೋಟದಲ್ಲಿ ಮಾಡ್ಕೋ, ನೀವು ಆರ್ಡ್ರು ಕಾನೂನಿಗೆ ನಾವು ಬಗ್ಲೇಬೇಕಲ್ಲ, ಮಾಡಿ ಅಂತ.
ಹಾಂ ಹಾಂ. ಕಾನೂನಿಗೆ. ಹೌದು ಹೌದು.
ತಮ್ದು ಇಲ್ಲಿ ಸ್ಟಾರ್ಟ್ ಮಾಡಿದೆ 2007ರಲ್ಲಿ. ನಾನು ಇಲ್ಲಿ ಸ್ಟಾರ್ಟ್ ಮಾಡಿದೆ. 18 ವರ್ಷ ಆಯ್ತು ಹೋಮ್ ಸ್ಟೇ ಮಾಡಿ. ನನಗೆ ಬಂದ, ನಾನು ಶಾಲೆ ಮಕ್ಕಳದ್ದು ನೇಚರ್ ಕ್ಯಾಂಪ್ ಮಾಡ್ತಾ ಇದ್ದೆ.
ಹಾಂ
ಅದು ಅವ್ರದ್ದೊಂದು ಮಾತು ಕೊಟ್ಟಾಗ್ಲೇ ಮಕ್ಕಳಿಗೆ ಕಲಿಸ್ಬೇಕು, ಶಾಲೆ ಮಕ್ಕಳಿಗೆ ನಿಮಗೆ ಏನ್ ಅನುಭವ ಇದೆ ಕಾಡ್ ಬಗ್ಗೆ, ಪರಿಸರದ ಬಗ್ಗೆ, ಅದನ್ನ ನೀವು ಕಲಿಸ್ಬೇಕು ಅಂತ ನನ್ನ ಹತ್ರ ಹೇಳಿದ್ರು. ಇವತ್ತೂ ನಾನು ಅದನ್ನು ಮಾಡ್ತಾ ಇದ್ದೀನಿ ಫ್ರೀಯಾಗಿ.
ಸರಿ. ಹಾಂ
ಕುಮರನ್ಸ್, ವಿದ್ಯಾ ಮಂದಿರ್, ಪೂರ್ಣ ಪ್ರಜ್ಞಾ, ಈ ತರ ಎಲ್ಲಾ ಸ್ಕೂಲ್ಗಳು, ಬರ್ಕ್ಮನ್ಸ್, ಈ ತರ ಸ್ಕೂಲ್ ಮಕ್ಕಳಿಗೆಲ್ಲ ನಾವು ಫ್ರೀಯಾಗಿ ನೇಚರ್ ಕ್ಯಾಂಪ್ಗಳನ್ನ ವರ್ಷದಲ್ಲಿ 100-100 ಮಕ್ಕಳಿಗೆ ಒಂದೊಂದು ವರ್ಷ ನೇಚರ್ ಬಗ್ಗೆ, ಪ್ರಾಣಿಗಳು ಹೆಂಗೆ ಎಲ್ಲಿರ್ತವೆ, ಅದ್ರದ್ದು ಆಹಾರ ಏನು, ಯಾವುದೆಲ್ಲ ಔಷಧಿ ಸಸ್ಯಗಳಿದಾವೆ, ನಮಗೆ ಗೊತ್ತಿರೋಷ್ಟು ಎಲ್ಲ ತಿಳ್ಕೊಂಡು ನಾವು ಅದನ್ನ ಮಾಡ್ತಾ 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 ಬಂದ್ವಿ. ಹಾಗೇನೆ ನಾನು ಇಲ್ಲಿ ಹೋಮ್ ಸ್ಟೇನು ಮಾಡಿದೆ. ಹೋಮ್ ಸ್ಟೇ ಮಾಡ್ತಾ ಮಾಡ್ತಾ ಬೇರೆಯವ್ರಿಗೂ ಇರಕ್ಕೂ ಕೊಡ್ತಾ ಬಂದೆ. ಹಾಗಾಗಿ ಇದು ಒಂದು ಒಳ್ಳೆ ಬಿಸ್ನೆಸ್ ತರ ಆಯ್ತು. 18 ವರ್ಷದಿಂದ ನಡೆಸ್ತಾ ಇದ್ದೀನಿ. ನಂದು ಯಾವುದೇ ವೆಬ್ಸೈಟ್ ಇಲ್ಲ.
ಹಾಂ.
ಬಂದವರು ವಾಪಸ್ ರಿಟರ್ನ್ ಹೋಗಿ 4 ಜನ ಕೇಳ್ತಾರೆ, ಬರ್ತಾರೆ.
ಹೌದು.
ಆ ತರ ನಾನು ಇದನ್ನ ನಡ್ಸ್ಕೊ ಬರ್ತಾ ಇದ್ದೀನಿ. ಸಕ್ಸಸ್ ಆಗಿ ನಡೀತಾ ಇದೆ, ಭಾರಿ ಚೆನ್ನಾಗಿ ನಡೀತಾ ಇದೆ.
ಹೌದು.
ಈಗ ನಿಮ್ಮದು ವಿಭಿನ್ನ ಬದುಕು. ನೀವು ಹೇಳ್ತಾ ಇದ್ರೆ ಈಗ ಕೃಷಿ ಆಯಿತು, ನೀವು ವಿವಿಧ ರೀತಿಯ ಹಣ್ಣುಗಳನ್ನು ಮಾಡ್ತಾ ಇದ್ದೀರಾ, ಪ್ರಾಣಿಗಳನ್ನು ಸಾಕ್ತಾ ಇದ್ದೀರಾ, ಅದರ ಜೊತೆ ಹೋಮ್ ಸ್ಟೇಗಳನ್ನು ಮಾಡ್ತಾ ಇದ್ದೀರಾ. ಇದರ ವ್ಯವಸ್ಥೆಗಳನ್ನು ನೋಡ್ಕೊಳ್ಳೋದು, ಈಗ ಹೋಮ್ ಸ್ಟೇ ಅಂತ ಹೇಳಿದ್ರೆ ನಾನು ತುಂಬ ಕಡೆ ಹೋಮ್ ಸ್ಟೇಗಳು ನೋಡ್ತೀನಿ, ಅದ್ರ ವ್ಯವಸ್ಥೆಗಳು ನೋಡ್ಕೊಂಡು ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ಸಾಮಾಜಿಕ ಜೀವನದಿಂದ ಹಿಡಿದು ಕೃಷಿ ಜೀವನದಲ್ಲಿದ್ದೀರಾ. ಈಗ ಈ ಹೋಮ್ ಸ್ಟೇಗಳನ್ನು ನೋಡ್ಕೊಳ್ಳೋದಲ್ಲ ಯಾವ ರೀತಿ?
ಹೋಮ್ ಸ್ಟೇ ಅಂತ ಹೇಳಿದ್ರೆ ನನಗೆ ಮೈನ್ ಅಂತ ಹೇಳಿದ್ರೆ ಫುಡ್ ಎಲ್ಲ ನಾವು ಹೋಮ್ಲಿ ಫುಡ್, ನಮ್ಮ ಮನೇಲಿ ಏನ್ ತಿಂತೀವಿ, ವೆಜ್ ನಾನ್ ವೆಜ್ ಏನಿದೆ ಅದನ್ನ ನಾವೇ ಮಾಡೋದು, ಯಾರನ್ನು ಕೆಲಸದವ್ರನ್ನ ಇಟ್ಕೊಂಡಿಲ್ಲ. ಅದು ಮೈನ್ ನನ್ನ ಮಿಸಸ್.
ಹಾಂ,
ಫುಡ್ ಎಲ್ಲ ಮಿಸಸ್ ಮಾಡ್ತಾರೆ, ಆಕ್ಟಿವಿಟೀಸ್ ಎಲ್ಲ ನಾನು ಮಾಡ್ತೀನಿ. ಟ್ರಕ್ಕಿಂಗ್ ಕರ್ಕೊಂಡಾಗ್ಲಿ, ರಿವರಿಗೆ ಕರ್ಕೊಂಡು ಹೋಗೋದಾಗ್ಲಿ, ಕ್ಯಾಂಪ್ ಫೈರ್ ಹಾಕೋದಾಗ್ಲಿ. ನಮ್ಮ ಇಬ್ರು ಹುಡುಗರು ಇದ್ದಾರೆ ನಮ್ಮ ಸಪೋರ್ಟಿಗೆ, ಡ್ರೈವರ್ ಇದ್ದಾರೆ, ಹುಡುಗರು ಇದ್ದಾರೆ. ನಾವೇ ಖುದ್ದಾಗಿ ನಿಂತು ಯಾರೇ ಒಬ್ಬ ಗೆಸ್ಟ್ ಬಂದ್ರು ನಮ್ಮ ಫ್ಯಾಮಿಲಿ ಮೆಂಬರ್ ತರ ನಾವು ಅವ್ರನ್ನ ನೋಡ್ಕೊಂತೀವಿ.
ಹ್ಮ್ ಹ್ಮ್
ಆಗಿರೋದ್ರಿಂದ ನಮಗೆ ವೆಬ್ಸೈಟ್ ಇಲ್ದೇನೆ ಈ ತರ ಬಿಸ್ನೆಸ್ ಬರ್ತಾ ಇರೋದು. ಆ ತರ ನಾವು ನೋಡ್ಕೊಂತಿದ್ದೀವಿ.
ಬರ್ತಾ ಇರೋದು, ಹೌದು
ನಮಗೆ ಅವರು ಬೆಸ್ಟ್ ಫ್ಯಾಮಿಲಿ ಫ್ರೆಂಡ್ ಆಗಿ ಹೋಗ್ತಾರೆ ಬಂದು ಗೆಸ್ಟ್ಗಳು.
ಹೌದು,
ಆ ತರ ರಿಲೇಶನ್ಶಿಪ್ ನನಗೆ ಭಾರಿ ಬೆಳೀತಾ ಇದೆ.
ಬೆಳೀತಾ ಇದೆ.
ಹಾಗಾಗಿ
ಅಂದ್ರೆ ಈಗ ಹೊರಗಡೆಯಿಂದ ಬರೋರಿಗೆ ಆಹಾರ ಪದ್ಧತಿಗಳು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ
ಆಹಾರ ಯಾಕಂತ ಹೇಳಿದ್ರೆ ನೋಡಿ, ನಮ್ಮ ಮಲೆನಾಡು ಸ್ಟೈಲ್ ಅಲ್ಲಿ ಸೌತ್ ಕೆನರಾ ಮಲೆನಾಡು ಎರಡು ಮಿಕ್ಸ್ ಆಗಿ ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ನನ್ನ ಮಿಸ್ಸಸ್ ಸೌತ್ ಕೆನರಾ, ನಾನು ಮಲೆನಾಡು ಇಲ್ಲೇ ಹುಟ್ಟಿ ಬೆಳೆದವನು. ನನ್ನ ಮಿಸ್ಸಸ್ ಧರ್ಮಸ್ಥಳದ ಹತ್ರ ನೆಲ್ಯಾಡಿ ಅಂತ.
ಅದೇ ಹಾಂ
ಸೌತ್ ಕೆನರಾ ಡಿಶ್ ಎಲ್ಲ ಅವ್ರಿಗೆ ಮಾಡಕ್ ಬರುತ್ತೆ. ಮತ್ತೆ ಇಲ್ಲಿದ ಸ್ಟೈಲ್ ನಮಗೆ ಕರಗತ್ತಾಗಿದೆ, ಮೊದಲಿಂದನೇ ಗೊತ್ತಿದೆ. ಇದೆರಡೇ ನಾವು ಕೊಡೋದು. ಬೇರೆ ಯಾವ ದೇಶದ, ಈಗ ಹೊರದೇಶ ಜರ್ಮನ್ ಅಲ್ಲಿ ಇಲ್ಲಿ ಎಲ್ಲಿಂದೆಲ್ಲ ಹೊರಗಡೆಯಿಂದೆಲ್ಲ ಜನ ಬರ್ತಾರೆ. ಇದು ವಿಪ್ರೋದಲ್ಲಿ ಅಲ್ಲಿ ಇಲ್ಲಿ ಇನ್ಫೋಸಿಸ್ ಅಲ್ಲೆಲ್ಲ ವರ್ಕ್ ಮಾಡ್ತಾ ಇರೋರೆಲ್ಲ ಬರ್ತಾರೆ. ಬಂದ್ರೆ ನಮ್ಮ ಕಲ್ಚರ್ಗೆ, ನಮ್ಮ ಮಲೆನಾಡು ಕಲ್ಚರ್ ಫುಡ್ ಏನಿದೆ ಅದು ಅವ್ರು ತಿನ್ಬೇಕು.
ತಿನ್ಬೇಕು, ಹೌದು, ಲೈಕ್ ಮಾಡ್ತಾರೆ, ಹೌದು,
ನಾವು ಅವ್ರದ್ದು ಮಾಡ್ಕೊಡೋದಲ್ಲ. ಅದನ್ನ ಭಾರಿ ಲೈಕ್ ಮಾಡ್ತಾರೆ. ನಾವು ಅವ್ರನ್ನ ಹುಡ್ಕೊಂಡು ಹೋಗೋದಿಲ್ಲ, ಅವ್ರು ನಮ್ಮನ್ನ ಹುಡ್ಕೊಂಡ್ ಬರ್ಬೇಕು. ನಮ್ಮ ಕಲ್ಚರ್ ಏನು ಮಲೆನಾಡಲ್ಲಿ ನಾವು ಮಾಡ್ತೀವಿ ಆ ಫುಡ್ ಅವ್ರು ತಿನ್ಬೇಕು.
ತಿನ್ಬೇಕು,
ನಮ್ಮ ಕಾನ್ಸೆಪ್ಟೇ ಅಷ್ಟೇ. ಈಗ ಅವ್ರಿಗೆ ಅದು ಬೇಕು, ಬರ್ಗರ್ ಬೇಕಂದ್ರೆ ನಾವು ಮಾಡ್ಕೊಡಲ್ಲ.
ಹೌದು
ನಮ್ದು ಈ ಫುಡ್ ಇದೆ, ಅದನ್ನ ನೀವು ತಗೊಳ್ಳಿ, ಎಂಜಾಯ್ ಮಾಡ್ತಾರೆ ಹೋಗ್ತಾರೆ.
ಹೌದು. ಹ್ಞೂ ನನ್ನೊಂದು ಪ್ರಶ್ನೆ, ನೀವು ವೆಜ್ ಪ್ರಿಯರು ನಾನ್ ವೆಜ್ ಪ್ರಿಯರು?
ನಮ್ಮ ಮಲೆನಾಡಿಗರೆಲ್ಲ ನಾನ್ ವೆಜ್ ಪ್ರಿಯರೇ ಹೆಚ್ಚಾಗಿ. ನಾಟಿ ಕೋಳಿ ಅದು ಇದು ಅಂತೇಳಿ ಭಾರಿ ನಂಬರ್ 1 ನಾನ್ ವೆಜ್, ಅದಿಲ್ಲ ಅಂತಲ್ಲ. ಆದ್ರೂ ವೆಜ್ ಅವ್ರು ಬರ್ತಾರೆ, ಶನಿವಾರ ತಿನ್ನಲ್ಲ ಅಂತಾರೆ, ಅಂತವ್ರಿಗೆ ವೆಜ್ ಮಾಡ್ಕೊಡ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ಏನಾದ್ರೆಲ್ಲ ಒಂದು ವ್ಯವಸ್ಥೆಗಳಿದೆ. ಆದ್ರೆ ಇಲ್ಲಿ ಬಂದು ನಾನ್ ವೆಜ್ ತಿನ್ನೋರು ಮತ್ತೆ ಮರೆಯಲ್ಲ, ನಾನ್ ವೆಜ್ ತಿನ್ನಕ್ಕಂತಾನೆ ರಿಟರ್ನ್ ಬರ್ತಾರೆ ಇಲ್ಲಿ.
ಹೌದು, ಮಲೆನಾಡಿಗರಲ್ಲ, ಹೌದು.
ಯಾಕಂದ್ರೆ ನಾವು ಮಲೆನಾಡಿಗರಲ್ವಾ, ಹಾಗಾಗಿ
ಕಾರ್ಯಕ್ರಮಕ್ಕೆ ಇಷ್ಟೊತ್ತು ನಮ್ಮ ಜೊತೆ ಉಪಸ್ಥಿತಿ ಇದ್ದೀರಾ, ನಿಮ್ಮ ಇಡೀ ಜೀವನದ ಆಗು ಹೋಗುಗಳು ಮತ್ತು ನಿಮ್ಮ ಸಾಧನೆಯನ್ನು ನಮ್ಗೆ ಹಂಚ್ಕೊಂಡಿದ್ದೀರಾ. ಮನಸ್ಸಿನ ಮಾತು ಅನ್ನುವಂತಹ ಚಾನಲ್ ಮುಖಾಂತರ ನಿಮ್ಮನ್ನು ಪರಿಚಯಿಸ್ತಾ ಇದ್ದೀವಿ. ನಮ್ಮ ಚಾನಲ್ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ?
ತುಂಬಾ ಸೂಪರ್. ಈ ತರ ತುಂಬಾ ಜನ ಇದ್ದಾರೆ ನಮ್ಮ ಏರಿಯಾದಲ್ಲೇ, ತುಂಬಾ ಜನ ಇದ್ದಾರೆ.
ಹೌದು, ಹ್ಞೂ
ಅವ್ರನ್ನೆಲ್ಲ ನೀವು ಇದೇ ತರ ಪರಿಚಯಿಸಿ ಎಲ್ಲದಕ್ಕೂ ಮೀಡಿಯಾದಲ್ಲಿ ನೀವು ತಿಳಿಸ್ಬೇಕು.
ಹೌದು,
ತಿಳಿಸ್ಬಿಟ್ಟು ನಿಮ್ಮ ಈ ಒಂದು ಜವಾಬ್ದಾರಿನ ನೀವು ಮುಂದೆ ತಗೊಂಡೋಗ್ಬೇಕು
ಹೌದು ಹೌದು ಹೌದು,
ಅಲ್ವಾ? ಆಗ ಹತ್ತಾರು ಜನಗಳಿಗೆ ವಿಚಾರಗಳು ಗೊತ್ತಾಗುತ್ತೆ, ಯಾರು ಏನು ಎಂತದ್ದು ಅನ್ನೋದು ಅಲ್ವಾ?
ಗೊತ್ತಾಗುತ್ತೆ, ಹೌದು ಹೌದು.
ತುಂಬಾ thanks. ನಿಮ್ಮ ಈ ಜವಾಬ್ದಾರಿಗೆ ನನಗೆ ಬಹಳ ಧನ್ಯವಾದ ಇದೆ ನನಗೆ.
ಎಲ್ಲದಕ್ಕಿಂತ ಬಹಳ ದೊಡ್ಡ thanks ನಿಮ್ಗೆ ಹೇಳ್ಬೇಕು. ಯಾಕಂದ್ರೆ ನೀವು ಯಾವುದೋ ಒಬ್ಬ ಸೆಲೆಬ್ರಿಟಿಗಳು, ಚಿತ್ರನಟರಾಗಿರ್ಬೋದು, ಅಲ್ಲಿ ಮೀಡಿಯಾಗಳೆಲ್ಲ ಹೋಗಿ ತೋರಿಸ್ತಾ ಇರ್ತಾರೆ, ಫೋಕಸ್ ಮಾಡ್ತಾ ಇರ್ತಾರೆ. ಆದ್ರೆ ನೀವು ಎಷ್ಟೋ ಜೀವಗಳನ್ನ ಉಳಿಸ್ತಿದ್ದೀರಾ. ಇವತ್ತು ನಮ್ಮೊಂದಿಗೆ ಬಹಳ ಹೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಕಳೆದಿದ್ದೀರಾ. ಅದಕ್ಕೆ ನಿಮಗೆ ಬಹಳ ದೊಡ್ಡ ಧನ್ಯವಾದಗಳನ್ನು.
ಅದು ನಮ್ಮ ಧರ್ಮ.
ಹೌದು.
ನಮಗೆ ಗೊತ್ತಿರೋದನ್ನ ನಾವು ಮಾಡೋದು ನಮ್ಮ ಕರ್ತವ್ಯ ಅಲ್ವಾ?
ಹೌದು. ಹೌದು.
ಈಗ ನೀವು ಹೊಳೆ ಬದಿಗೆ ಹೋಗ್ತೀರಿ, ಕಾಲು ಜಾರಿ ಬಿದ್ರೆ ಹಿಡಿದು ಎಳೆದು ತಂದು ಮಾಡೋದು ನನ್ನ ಧರ್ಮ, ನನ್ನ ಕರ್ತವ್ಯ, ನನ್ನ ಅಣ್ಣ ತಮ್ಮದಿರಾಗಿ ಅಲ್ವಾ?
ಹೌದು. ಹೌದು.
ಇದನ್ನ ನಾನು ಮಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಏನು.
ಹೌದು. ಅದ್ಭುತವಾಗಿ ನಮ್ಮೊಂದಿಗೆ ಎಲ್ಲ ಹಂಚ್ಕೊಂಡಿದ್ದೀರಾ. ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಮುಂದಿನ ಜೀವನ ಇನ್ನಷ್ಟು ಯಶಸ್ಸಾಗಲಿ, ಇನ್ನಷ್ಟು ಜೀವಗಳು ನಿಮ್ಮ ಕೈಯಿಂದ ಉಳಿಲಿ ಅಂತ ಹೇಳಿ ನಮ್ಮ ಮನಸ್ಸಿನ ಮಾತು ಚಾನಲ್ ಕಡೆಯಿಂದ ನಿಮ್ಮನ್ನು ಆಶಿಸ್ತೇವೆ. ಅನಂತ ಅನಂತ ಧನ್ಯವಾದ. ನೋಡ್ತಾ ಇದ್ರೆ, ನಿಮ್ಮ ಪರಿಸರವನ್ನು ನೋಡ್ತಾ ಇದ್ರೆ ನಾವಲ್ಲೇ ಜೀವಿಸಬೇಕು, ನಾವಲ್ಲೇ ಬದುಕಬೇಕು ಅನ್ನುವಷ್ಟು ಬಹಳ ಸುಂದರವಾಗಿ ಮಾಡಿದ್ದೀರಾ. ಹಾಗಾಗಿ ನಮ್ಮ ಮನಸ್ಸಿನ ಮಾತಿನ ಕಡೆಯಿಂದ ಒಂದು ಚಿಕ್ಕ ಒಂದು ಉಡುಗೊರೆ ನೀಡ್ತೀವಿ. ಇದನ್ನ ನೆಟ್ಟಿ ಬೆಳೆಸಿ ನಮ್ಮ ಚಾನಲನ್ನು ಇನ್ನಷ್ಟು ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಖಂಡಿತ. ನಿಮ್ಮ ಚಾನಲ್ನಿಂದ ಇನ್ನು ಮುಂದೆ ಈ ತರ ನೀವು ಗಿಫ್ಟ್ ಕೊಡುವಾಗ ವೆರೈಟಿ ವೆರೈಟಿ ಗಿಡ ಇದೆ, ಅದನ್ನ ನಾನು ಕೊಡ್ತೀನಿ ನಿಮಗೆ.
ವೆರೈಟಿ, ಹೌದು.
ಹೇಗಂತ ಹೇಳಿದ್ರೆ, ಇನ್ನೊಬ್ರಿಗೆ ಕೊಡುವಾಗ ಅದನ್ನ ನನ್ನ ಓನ್ ಮನೇಲಿ ಮಾಡಿದಂತ ಪ್ರಾಡಕ್ಟ್ ಇದೆ, ಅದನ್ನ ನಾನು ನಿಮಗೆ ಕೊಡ್ತೀನಿ.
Thank you sir. Product. Thank you sir, thank you, thank you so much sir, thank you.
ಮುಂದೆ ನಡೀಲಿ ಚೆನ್ನಾಗಿ.